ಇವ್ರು ಯಾವುದೋ ಒಂದು ಮಹಿಳೆಯರನ್ನ ಅಗೌರವ ಮಾಡುವಂತ ಅಧ್ಯಕ್ಷರು ಇರ್ಬೇಕಾ? ಆಜೀವ ಸದಸ್ಯತ್ವಕ್ಕೆ ಒಂದಿಷ್ಟು ಹಣ ಅಂತ ಇರ್ತದೆ, ಆ ಹಣವನ್ನ ಕೊಟ್ಟಂತವ್ರದ್ದು ಹಣ ದುರುಪಯೋಗ ಅಲ್ದೇನೆ ಸರ್ಕಾರದಿಂದ ಹಣ ಪಡ್ಕೊಳ್ಳುವಂತ ಸಾರ್ವಜನಿಕರ ತೆರಿಗೆ ದುಡ್ಡನ್ನ ಹಾಳು ಮಾಡ್ತಾ ಇರುವಂತ ಇಂಥ ಅಧ್ಯಕ್ಷ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಇರಬೇಕಾ? ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೋರಾ ಶ್ರೀನಿವಾಸ್, ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಪ್ರಿಯ ವೀಕ್ಷಕರೇ, ಇವತ್ತೊಂದು ಬಹಳ ಮಹತ್ವವಾದ ವಿಚಾರವನ್ನ ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಕನ್ನಡ ಸಾಹಿತ್ಯ ಪರಿಷತ್ತು ಇತಿಹಾಸ ಇರುವಂತಹ ಈ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಕಳೆದ ಮೂರುವರೆ ವರ್ಷದಿಂದ ಅಧಿಕಾರದ ಚುಕ್ಕಾಣಿನ ಹಿಡಿದಿರುವಂತಹ ಮಹೇಶ್ ಜೋಶಿರವರ ಏನು ಒಂದು ಏಕಮಾವದ್ವಿತೀಯ ಅಂತ ಹೇಳ್ತೀವಿ, ಸರ್ವಾಧಿಕಾರಿ ಅಂತೀವಿ, ಈ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ. ಇದರಿಂದ ಕನ್ನಡಿಗರಿಗೆ ಅಪಮಾನ ಆಗ್ತಾ ಇದೆ, ಕನ್ನಡ ಸಾಂಸ್ಕೃತಿಕ ಲೋಕಕ್ಕೆ ಒಂದು ರೀತಿಯ ಅಪರಾಧವನ್ನು ಅವರು ಮಾಡ್ತಾ ಇದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಹಂಪ ನಾಗರಾಜಯ್ಯ ಅವರು ಸೇರಿದಂತೆ ಮಂಡ್ಯದ ಪ್ರೊಫೆಸರ್ ಜಯಪ್ರಕಾಶ್ ಗೌಡರು, ಸ್ವಾಮಿಯವರು, ಮಾದೇವರು, ಈಗ ಮೀರಾ ಶಿವಲಿಂಗಯ್ಯನವರು ಸೇರ್ಕೊಂಡಂತೆ ಹಲವಾರು ಪ್ರಗತಿಪರರು ಅವರ ವಿರುದ್ಧ ಕಿಡಿಕಾರಿದ್ದಾರೆ, ಹಾರ್ತಾ ಇದ್ದಾರೆ. ಅದಕ್ಕೆ ಪರ್ಯಾಯವಾಗಿ ಹದಿನೇಳನೇ ತಾರೀಕು ಒಂದು ಸಭೆಯನ್ನು ಸಹ ದೊಡ್ಡ ಮಟ್ಟದಲ್ಲಿ ಏರ್ಪಡಿಸಿದ್ದಾರೆ. ಏನೆಲ್ಲ ಮಾಡ್ತಾ ಇದ್ದಾರೆ, ಯಾಕೆ ಈ ಹೋರಾಟ, ಮುಖ್ಯಮಂತ್ರಿಗೆ ಏನ್ ಮನವಿ ಮಾಡಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಏನ್ ಮನವಿ ಮಾಡಿದ್ದಾರೆ, ಯಾಕೆ ಹೀಗೆಲ್ಲ ಆಯ್ತು, ಇವರ ಸರ್ವಾಧಿಕಾರಿ ಧೋರಣೆ ಅಂದ್ರೆ ಏನು? ಬನ್ನಿ, ಅದಕ್ಕೆ ಸಂಬಂಧಪಟ್ಟಂತ ನಮ್ಮ ಹಿರಿಯ ಹೋರಾಟಗಾರರು, ಪ್ರಗತಿಪರರು, ಈ ಹೋರಾಟದ ಮುಂಚೂಣಿಯಲ್ಲಿರುವಂತಹ ಡಿ ಪಿ ಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಮಂಡ್ಯದಿಂದ ಹೋರಾಟವನ್ನು ಆರಂಭಿಸಿದಿರಿ, ಮಹೇಶ್ ಜೋಶಿ ಅವ್ರನ್ನ ಅಮಾನತು ಮಾಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಮಾಡಿದಿರಿ. ಯಾಕೆ ಸರ್ ಈ ಹೋರಾಟ ಅವರ ವಿರುದ್ಧ?
ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಸಾಹಿತ್ಯ ಪರಿಷತ್ತಿನ ವಿಚಾರವಾಗಲ್ಲ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆದಂಥ ಮೋಜೇಶಿ ಅವರ ನಡವಳಿಕೆಯನ್ನು ಕುರಿತು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಬಹಳ ಮುಖ್ಯವಾದಂಥ ಅಂಶ ಅನ್ನುವಂಥದ್ದು. ಅವರ ಆಡಳಿತ ವ್ಯವಸ್ಥೆಯಲ್ಲಿ ಆರ್ಥಿಕ ಶಿಸ್ತು ಉಲ್ಲಂಘನೆ ಆಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಜೊತೆಗೆ ಅವರು ಈಗ ಮೂರುವರೆ ವರ್ಷಗಳಲ್ಲಿ ಮೂರು ತಿದ್ದುಪಡಿಗಳನ್ನು ಆ ಬೈ ಬೈಲಾದಲ್ಲಿ ತಿದ್ದುಪಡಿ ಮಾಡ್ತಾ ಇದ್ದಾರೆ.
ಯಾವ ತಿದ್ದುಪಡಿ ಮಾಡಿದ್ದಾರೆ ಸರ್? ಯಾವ ವರ್ಷ ಮಾಡಿದ್ರು ಯಾವ ತಿದ್ದುಪಡಿ ಮಾಡಿದ್ದಾರೆ?
ಈಗ ಒಟ್ಟು ಮೂರು, ಇದು ಮೂರನೇ ತಿದ್ದುಪಡಿ ಈಗ ಬಳ್ಳಾರಿಯ ಸೊಂಡೂರಿನಲ್ಲಿ ನಡೀತಾ ನಡಿಬೇಕು ಅಂತೇಳಿ ಕಳೆದ ತಿಂಗಳು ಇಪ್ಪತ್ತೇಳನೇ ತಾರೀಕು ಏರ್ಪಾಡಾಗಿತ್ತು.
ಅವರ ಅಧ್ಯಕ್ಷತೆ ನಾಲ್ಕನೇ ಸಮ್ಮೇಳನ
ಅವರ ಅಧ್ಯಕ್ಷತೆಯಲ್ಲಿ ಸಮ್ಮೇಳನ
ಮಂಡ್ಯ ಆದ ನಂತರ ಮಾಡ್ತಾ ಇರುವಂತ ಸಮ್ಮೇಳನ
ಬಳ್ಳಾರಿಯಲ್ಲಿ ಮಾಡಬೇಕು ಅಂತೇಳಿ ಹೊರಟಿರ್ತಕ್ಕಂಥದ್ದು. ನಮಗೆ ಭಾಳ ಮುಖ್ಯವಾಗಿ ಏನಾಗಿದೆ ಅಂದರೆ, ಸಮ್ಮೇಳನಗಳು ಬೇಕು, ಇರಲಿ, ಅದ್ರ ಬಗ್ಗೆ ಇದಿಲ್ಲ, ನಮ್ಗೆ ಯೋಚನೆ ಇಲ್ಲ. ಆದರೆ ಪ್ರತಿಯೊಂದು ಕೂಡ ಒಂದು ಶಿಸ್ತಿರಬೇಕು, ಒಂದು ಲೆಕ್ಕಾಚಾರ ಇರಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ ಅಂತಕ್ಕಂಥದ್ದು. ಅವ್ರೇನೀಗ ಮಂಡ್ಯದಲ್ಲಿ ಮೂವತ್ತು ಕೋಟಿ ಖರ್ಚು ಮಾಡಿ ಸಮ್ಮೇಳನ ಮಾಡಿದ್ರು ಅಂತಕ್ಕಂಥದ್ದು, ಅದಕ್ಕೀಗ ಜಿಲ್ಲಾ ಸಮಿತಿ ಅಥವಾ ಜಿಲ್ಲಾ ಸರ್ಕಾರ ಯಾವುದು ಆಡಳಿತ ಇಪ್ಪತ್ತೊಂಬತ್ತುವರೆ ಕೋಟಿ ಹಣ ಲೆಕ್ಕ ಕೊಟ್ಟಿದ್ದಾರೆ,
ಇಪ್ಪತ್ತೊಂಬತ್ತುವರೆ ಕೊಟ್ಟಿದ್ದಾರೆ, ಇಪ್ಪತ್ತೇಳುವರೆ ಕೊಟ್ಟಿದ್ದಾರೆ,
ಇಪ್ಪತ್ತ ಏಳುವರೆ ಕೊಟ್ಟಿದ್ದಾರೆ, ಎರಡೂವರೆ ಕೋಟಿ ಉಳಿತಾಯ ಆಗಿದೆ, ಅಲ್ಲಿ ಉಳಿತಾಯ ಆಗಿದೆ.
ಇನ್ನು ಎರಡೂವರೆ ಕೋಟಿ ಲೆಕ್ಕ ಮಾಡ್ತಾರೆ, ಉಳಿತಾಯ ಆಗಿದೆ.
ಇನ್ನು ಎರಡೂವರೆ ಕೋಟಿ ಲೆಕ್ಕವನ್ನು ಹಣವನ್ನು ಕೇಂದ್ರ ಪರಿಷತ್ತಿಗೆ ಮೋ ಜೋಶಿ ಅವರ ಹಸ್ತಕ್ಕೆ ಕೊಟ್ಟಿದ್ದಾರೆ. ಅವ್ರು ಇಷ್ಟು ದಿವಸಗಳಾದರೂ ಕೂಡ ಇನ್ನೂ ನಮಗೆ ಲೆಕ್ಕವನ್ನು ಕೊಟ್ಟಿಲ್ಲ.
ಓ ಎರಡು ಎರಡೂವರೆ ಕೋಟಿ ಏನಾಯ್ತು ಅನ್ನೋದು ಕೊಟ್ಟಿಲ್ಲ, ಕೋಟಿ ಏನಾಯ್ತು ಅನ್ನೋದು ಕೊಟ್ಟಿಲ್ಲ.
ಎರಡೂವರೆ ಕೋಟಿ ಏನಾಯಿತು ಅಂದರೆ, ಆದಿಲ್ ಬೀದಿಲಿ ಹೋಗೋರಿಗೆಲ್ಲ ಕೊಡಬೇಕಾದಂಥ ಅಗತ್ಯ ಇಲ್ಲ, ಇನ್ನೂ ಆರು ತಿಂಗಳು ಟೈಮ್ ಇದೆ, ನಾನು ಕೊಡ್ತೀನಿ ಅಂತಕ್ಕಂಥ.
ಅಲ್ಲ ಸ್ವಾಮಿ, ಆಜೀವ ಸದಸ್ಯತ್ವ ಪಡ್ಕೊಂಡವ್ರು ಪ್ರತಿಯೊಬ್ಬರದ್ದು ಹಣ ಇದೆಯಲ್ಲ ಅದ್ರಲ್ಲಿ.
ಹೌದು, ಸರ್ವ ಸದಸ್ಯರ ಕೇಳಲಿಕ್ಕೆ ಹಕ್ಕಿದೆ ಅದಕ್ಕೆ. ಸರ್, ನಾವು ಸರ್ವ ನಾನೊಬ್ಬ ಸದಸ್ಯ ಅಲ್ಲಿ ಸರ್, ಆಜೀವ ಸದಸ್ಯ, ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಇದೆ ಕೇಳಲಿಕ್ಕೆ.
ಕೇಳ್ದಂಥದಕ್ಕೆ ಸೌಜನ್ಯ ಉತ್ತರ ಕೊಡುವಂಥ ಆಗ ಇದಿಲ್ವಲ್ಲ.
ಅಂದ್ರೆ ಚುನಾಯಿತ ಸದಸ್ಯರಲ್ಲದೆ ನಾಮ ನಾಮನಿರ್ದೇಶನ ಎಷ್ಟು ಜನ ಮಾಡ್ಕೋಬಹುದು ಸರ್?
ಸೌಜನ್ಯ
ತಿದ್ದುಪಡಿ ಅಂದ್ರೆ ಏನೇನು ಬೈಲದಲ್ಲಿ ಏನೇನು ತಿದ್ದುಪಡಿ ಮಾಡ್ತಾ ಇದ್ದಾರೆ ಸರ್?
ಜನರಲ್ ಬಾಡಿಲಿ ಬಹಳ ಮುಖ್ಯವಾಗಿ ಏನಾಗಿದೆ, ಈಗ ಜಿಲ್ಲಾ ಸಮಿತಿ ರಚನೆ ಆಗುವಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ಒಬ್ಬ ಜಿಲ್ಲಾಧ್ಯಕ್ಷ ಚುನಾವಣೆ ಮೂಲಕ ಆಯ್ಕೆಯಾಗಿರ್ತಾರೆ. ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಆಯ್ಕೆಯಾಗಿದ್ದಾರೆ ಈಗ ಅಲ್ಲಿ. ಅದೇ ರೀತಿ ಮೂವತ್ತೊಂದು ಜಿಲ್ಲೆ ಇರುವಂಥ ಸಂದರ್ಭದಲ್ಲಿ ಅದಕ್ಕೆ ಸಮಾನಾಂತರವಾಗಿ ನಾಮನಿರ್ದೇಶನ ಮಾಡ್ಕೊಂಡಿದ್ದಾರೆ ಅಲ್ಲಿ ಬೆಂಗಳೂರಿನಲ್ಲಿ ಕೇಂದ್ರ ಸಮಿತಿಗೆ.
ಅದಕ್ಕೆ ಬೈಲ ತಿದ್ದುಪಡಿ ಮಾಡಿದ್ದಾರೆ. ಅಲ್ಲ, ಅವ್ರಿಗೆ ಅಧಿಕಾರ ಇದೆಯಾ? ನಾಮನಿರ್ದೇಶಿತ ಸದಸ್ಯರು ಅಂತ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ಅಧಿಕಾರ ರಹಿತ ಅಂತ
ಅಲ್ಲ, ಸಾಮಾನ್ಯವಾಗಿ ಹೇಗಿರ್ತದೆ ಅಂದರೆ ಸಂಘ ಸಂಸ್ಥೆಗಳ ಪ್ರತಿನಿಧಿ ಇರ್ತದೆ, ಎಸ್ ಸಿ ಎಸ್ ಟಿ ಸಮಿತಿ ಇರ್ತದೆ, ಹಿಂದುಳಿದವರ ಒಂದು ಐದಾರು ಸಮಿತಿ ಇರ್ಬೋದು, ಅದು ಇರ್ತದೆ ಪದ್ಧತಿ, ಇಲ್ಲ ಅಂತಲ್ಲ. ಮಹಿಳಾ ಸಮಿತಿ ಇರ್ತದೆ, ಅವೆಲ್ಲ ಇರಬೇಕಾದ್ದೆ. ಆದರೆ ಅನಗತ್ಯವಾಗಿ ಅನಗತ್ಯ ಹೆಚ್ಚು ಹೆಚ್ಚಾಗಿ ಮಾಡ್ಕೊಂಡು ಈ ಮೂವತ್ತೊಂದು ಜಿಲ್ಲಾ ಅಧ್ಯಕ್ಷರು ಏನಿದ್ದಾರೆ ಅವ್ರಿಗೆ ಸಮಾನಾಂತರವಾಗಿ ಇವರು ಹೊಸ ನಾಮನಿರ್ದೇಶನ ಮಾಡಿಕೊಂಡು ಅದಕ್ಕೂ ತಿದ್ದುಪಡಿ.
ಹೆಚ್ಚಿನ ಅದಕ್ಕೆ ಬೈಲ ತಿದ್ದುಪಡಿ ಮಾಡಿದ್ದಾರೆ. ಅಲ್ಲ ಅಲ್ಲ ಅವ್ರಿಗೆ ಅಧಿಕಾರ ಇದೆಯಾ? ನಾಮನಿರ್ದೇಶಿತ ಸದಸ್ಯರು ಅಂತ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಯಾವುದೇ ಅಧಿಕಾರ ರಹಿತ ಅಂತ
ಸಾಮಾನ್ಯವಾಗಿ ಏನಾಗಿರ್ತದೆ ಅಂದ್ರೆ ಚುನಾಯಿತ ಯಾರು ಅಧ್ಯಕ್ಷ ಆಗಿರ್ತಾರೆ ಅವ್ರು ಮಾತ್ರ ಇರ್ತಕ್ಕಂಥದ್ದು ಬಂದ ಬಂದಿರ್ತಕ್ಕಂಥದ್ದು.
ಹೌದು ಹೌದು.
ಆದರೆ ನಾಮನಿರ್ದೇಶನ
ಅಲ್ಲ, ಆಕಸ್ಮಿಕ ನಾಮನಿರ್ದೇಶಿತ ಮಾಡ್ಕೊಂಡ್ರೆ ಅವರು ಅಧಿಕಾರ ರಹಿತರು.
ಅಧಿಕಾರ ರಹಿತರವರು, ಅದು ವೋಟಿಂಗ್ ಪವರ್ ಇಲ್ಲ, ಮತ್ತೊಂದು ಇರಲ್ಲ ಅಂತಕ್ಕಂಥದ್ದು ಬಹಳ ಮುಖ್ಯ.
ಹೌದು, ಇಲ್ಲ,
ಆದರೆ ಇವರು ಅದನ್ನು ಮಾಡ್ಕೊಂಡಿದ್ದಾರೆ, ಅದು ಕೋರ್ಟ್ಗೆ ಹೋಗಿದೆ. ಅದರಲ್ಲಿ ನಾವು ಇದು ಸಹಕಾರ ಸಂಘದ ಬೈಲಾದಲ್ಲಿ ಇದು ರಿಜಿಸ್ಟರ್ ಆಗಿರೋದ್ರಿಂದ ಅಲ್ಲಿ ಉಪನಿರ್ದೇಶಕರು ಏನಿದ್ದಾರೆ ಅವ್ರಿಗೆ ಕೊಟ್ಟು ಅವ್ರು ಇನ್ನೂ ಅಲ್ಲಿಂದ ಈ ತಿದ್ದುಪಡಿಗೆ ಒಪ್ಪಿಗೆ ಕೊಟ್ಟಿಲ್ಲ.
ಉತ್ತರ ಬಂದಿಲ್ಲ, ಒಪ್ಪಿಗೆ ಕೊಟ್ಟಿಲ್ಲ. ಅದು ಬಿಟ್ಟು ಸರ್ ಇನ್ನೆರಡಿದೆ.
ಆದರೆ ಇವರು ಆದರೆ ಇವ್ರ ಚಟುವಟಿಕೆ ಮಾತ್ರ ಅದೇ ರೀತಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಇದು ತಪ್ಪಲ್ವ? ಅದು ಸರ್ಕಾರ ಅನುಮತಿ ಕೊಡಬೇಕು, ಇದರ ಮಾಡಬೇಕು, ಅದಿಲ್ಲ, ಅದೊಂದಾಯಿತು.
ಹ್ಮ್
ಇನ್ನು ಜಿಲ್ಲಾ ಸಮಿತಿ ರಚನೆ, ಜಿಲ್ಲಾ ಸಮಿತಿ ಒಳಗಡೆ ಯಾರಾದರೂ ಯಾವುದೇ ಸ್ಥಾ ರೀತಿಯಲ್ಲಿ ಖಾಲಿ ಆಯಿತು ಹುದ್ದೆ ಅಂತ ಇಟ್ಕೊಳ್ಳಿ, ಜಿಲ್ಲಾಧ್ಯಕ್ಷ ಸ್ಥಾನ ಖಾಲಿ ಆಯಿತು, ಯಾವುದೇ ಕಾರಣ ಯಾವುದೇ ಇದಿರ್ಬೋದು. ಆದರೆ ಅದನ್ನು ಆಯ್ಕೆ ಮಾಡ್ತಕ್ಕಂಥದ್ದಕ್ಕೆ ಹಿಂದೆ ಏನಿತ್ತಪ್ಪ ಅಂದರೆ ಆ ಸಮಿತಿಯೇ ಅದನ್ನು ತೀರ್ಮಾನ ಮಾಡ್ಕೊತಾ ಇತ್ತು, ಜಿಲ್ಲಾ ಸಮಿತಿನೇ ಮಾಡ್ಕೊತಾ ಇದ್ರು ಮಾಡ್ಕೊತಾ ಇದ್ರು ಮಾಡಿ ಮಾಡ್ಕೋಬೋದಿತ್ತು.
ಜಿಲ್ಲಾ ಸಮಿತಿ ಏನಿತ್ತು, ಅಧ್ಯಕ್ಷ ಕೆಳಗಡೆ ಕಾರ್ಯದರ್ಶಿ ಇರ್ಬೋದು, ಸಂಚಾಲಕರು ಇರ್ಬೋದು, ಮತ್ತೊಬ್ಬರು ಪದಾಧಿಕಾರಿಗಳು ಮಾಡ್ಕೋಬೋದಾಗಿತ್ತು.
ಆದರೆ ಇವ್ರೇನು ಮಾಡಿದ್ದಾರೆ, ಅದನ್ನು ಇವರೇ ತಗೋತಾ ಜಿಲ್ಲಾ ಸಮಿತಿನೇ ಮಾಡ್ಕೊತಾ ಇದ್ರು
ಜಿಲ್ಲಾ ಸಮಿತಿ ಏನಿತ್ತು, ಅಧ್ಯಕ್ಷ ಕೆಳಗಡೆ ಇದ್ದಂತ ಕಾರ್ಯದರ್ಶಿ ಇರ್ಬೋದು, ಸಂಚಾಲಕರು ಇರ್ಬೋದು, ಮತ್ತೊಬ್ಬರು ಪದಾಧಿಕಾರಿಗಳು ಮಾಡ್ಕೋಬೋದಾಗಿತ್ತು.
ಆದರೆ ಇವ್ರೇನು ಮಾಡಿದ್ದಾರೆ, ಅದನ್ನು ಇವರೇ ತಗೋತಾ ಇದ್ದಾರೆ ಈಗ.
ಓ, ನಾನು ನಾನು ಇಷ್ಟ ಬಂದ್ರೆ ನಾನು ಅಧ್ಯಕ್ಷ ಮಾಡ್ಬೇಕು ಅಂತ ಹೇಳಿ.
ಅದು ಒಂದು
ಈಗ ಫಾರ್ ಎಕ್ಸಾಂಪಲ್ ಮಂಡ್ಯದಲ್ಲಿ ಚಾಮಲಾಪುರ ಆ ತೀರ್ ತೀರ್ಕೊಂಡ್ರಾದ ನಂತರ ಈಗ ಇವರೇ ಅಧ್ಯಕ್ಷ ಯಾರು ನೇಮಿಸ್ಕೊಂಡು ಮಾಡ್ಬೇಕು ಅಂತ ಇವ್ರದ್ದು.
ತೀರ್ಕೊಂಡ್ರು, ಅದು ಒಂದು. ಅದು ಇನ್ನೊಂದು ಏನಾಗಿದೆ ಅಂದರೆ ಅಲ್ಲಿ ಇವ್ಗ ಜಿಲ್ಲಾಧ್ಯಕ್ಷ ಏನು ಮಾಡ್ತಾರೆ, ಜಿಲ್ಲಾ ಸಮಿತಿ ರಚನೆ ಮಾಡುವಾಗ ಅವ್ರಿಗೆ ಬೇಕಾದಂಥವ್ರನ್ನ ಸಹಕರಿಸ್ತಕ್ಕಂಥವ್ರು ಅಥವಾ ಆಸಕ್ತಿ ಇರ್ತಕ್ಕಂಥವ್ರನ್ನ ಸಮಿತಿ ಮಾಡ್ಕೊಂಡಿರ್ತಾರೆ. ಅದಕ್ಕೆ ರಾಜ್ಯ ಸಮಿತಿಗೆ ಏನು ಮಾಡ್ತಾರೆ, ಅಲ್ಲಿಗೆ ಅನುಮೋದನೆಗೆ ಅಷ್ಟೇ ಕಳಿಸುವಂಥದ್ದು. ಅವ್ರು ಅನುಮೋದನೆ ಮಾಡಬೇಕಷ್ಟೇ ಹೊರತು ಇವರೇ ನೇರವಾಗಿ ಆಯ್ಕೆ ಮಾಡುವಾಗಿಲ್ಲ ಅಲ್ಲಿ ಆಯ್ಕೆ ಮಾಡುವಾಗಿಲ್ಲ ಅಲ್ಲಿ ಮಾಡುವಾಗ ಯಾಕಂದ್ರೆ ಇವರು ಕೂಡ ಆಯ್ಕೆ ಹಾ ಇವ್ರು ಆಯ್ಕೆ ಆಗಿರೋದು ಯಾಕೆ, ಜಿಲ್ಲಾ ಅವರು ಆಯ್ಕೆ ಆಗಿರೋದೇನಕ್ಕೆ?
ಬಂದು ಅಧ್ಯಕ್ಷರ ಮಾಡುವಂಗಿಲ್ಲ ಬಂದು ಅಧ್ಯಕ್ಷರ ಮಾಡುವಂಗಿಲ್ಲ. ಮತ್ತೆ ಜಿಲ್ಲಾ ಸಮಿತಿ ಆತಕ್ ಬೇಕು? ಹೌದು, ಅವರು ಚುನಾವಣೆ ಮೂಲಕನೇ ಬಂದಿದಾರಲ್ಲ ಬಂದಿದ್ದಾರೆ.
ಹೌದೌದು. ಹಂಗಾಗಿ ಎಲ್ಲ ವಿಷಯಗಳಲ್ಲಿ ಎಲ್ಲ ಅಧಿಕಾರವನ್ನು ಕೇಂದ್ರೀಕರಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಅದು
ಅದಕ್ಕೂ ಬೈಲ ತಿದ್ದುಪಡಿ ಮಾಡಿ ಅದಕ್ಕೂ ಬೈಲ ತಿದ್ದುಪಡಿ ಮಾಡಿದ್ದಾರೆ.
ಅದಕ್ಕೆ
ಹೊರಟಿದ್ದಾರೆ. ಇನ್ನೊಂದು ಇನ್ನೊಂದು ಯಾವ್ದು ಮೂರು ಹೇಳುದು?
ಈ ಸಾಹಿತ್ಯ ಕಾರ್ಯ ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆ ಒಳಗಡೆ ಯಾರೂ ಪ್ರಶ್ನೆಯನ್ನೇ ಮಾಡುವಂಗಿಲ್ಲ ಇವರನ್ನ.
ಹ್ಮ್ ಹ್ಮ್ ಏಕಮವ
ಜಿಲ್ಲಾಧ್ಯಕ್ಷರು ಪ್ರಶ್ನೆನೇ ಮಾಡುವಂಗಿಲ್ಲ. ಈಗ ಅಭಿವ್ಯಕ್ತಿ ಸ್ವಾತಂತ್ರ್ಯ ಪ್ರಶ್ನಾತೀತರು, ಇವ್ರು ಹೇಳ್ದಕ್ಕೆ ಕೈ ಎತ್ತಬೇಕು ಅಷ್ಟೇ ಅಂತಕ್ಕಂಥ ಮನೋಭಾವ ಇರತಕ್ಕಂಥ ವ್ಯಕ್ತಿ.
ಪ್ರಶ್ನಾತೀತರು ಇವರು,
ಹಂಗಾಗಿ ಏನಾಗಿದೆ, ನಮ್ಮ ಶಿವಮೊಗ್ಗದ ಜಿಲ್ಲಾಧ್ಯಕ್ಷ ಮಿತ್ರರಾದ ಮಂಜುನಾಥ್ ಅವ್ರನ್ನ ನೋಟಿಸ್ ಕೊಟ್ಟಿದ್ದಾರೆ. ಅವ್ರಿಗೆ ನೋಟಿಸ್ ಕೊಟ್ಟು ತಗೊಂಡು ಮಾಡಿದ್ದಾರೆ, ಪ್ರಶ್ನೆ ಮಾಡಿದ್ರು ಅಂತ.
ವಿರೋಧ ವ್ಯಕ್ತಪಡಿಸಿದ್ರು ಅಂತ, ಪ್ರಶ್ನೆ ಮಾಡಿದ್ರು ಅಂತ.
ಪ್ರಶ್ನೆ ಮಾಡೋ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ವಾಗಾರೆ ಇದು ಆಗಿರ್ತಕ್ಕಂಥದ್ದು. ಹಾಗಾಗಿ ಸಾಕಷ್ಟು ತಿದ್ದುಪಡಿಗಳು ಮಾಡ್ತಾ ಇರೋದ್ರಿಂದ ಇದು ಪರಿಷತ್ತು ಕೇಂದ್ರೀಕರಣ ಆಗ್ತಾ ಆಗೋದು ಬೇಡ, ಕೇಂದ್ರೀಕರಿಸೋದು ಬೇಡ, ಅಥವಾ ಏಕ ವ್ಯಕ್ತಿ ಇದು ಹಿಡಿತಕ್ಕೆ ಹೋಗೋದು ಬೇಡ, ಇವರು ಸರ್ವಾಧಿಕಾರ ಧೋರಣೆ ಬೇಡ ಅನ್ನೋ ದಿಕ್ಕಲ್ಲಿ ನಾವು ಈಗೆಲ್ಲ ಹೋರಾಟ ಮಾಡ್ತಕ್ಕಂಥದ್ದು.
ಈಗ ಯಾರ್ಯಾರು ಮನವಿ ಕೊಟ್ಟಿದ್ದಾರೆ ಸರ್ ಇವರು ಅಮಾನತು ಮಾಡ್ಬೇಕು ಅಂತ ಹೇಳಿ ಮನವಿ ಯಾರ್ಯಾರು ಕೊಟ್ಟಿದ್ದಾರೆ?
ಈಗ ಈಗಾಗಲೇ ಮುಖ್ಯಮಂತ್ರಿಗಳ ಮಂಡ್ಯಕ್ಕೆ ಬಂದಿದ್ದಂಥ ಸಂದರ್ಭ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇವೆ. ಆ ಸಂದರ್ಭದಲ್ಲಿ ಇವರಿಗೆ ಸಚಿವ ಸಂಪುಟ ಸ್ಥಾನಮಾನ ಯಾವಾಗ ಕೊಟ್ರಿ ಅಂತ ಕೇಳಿದಾಗ ನಾವು ನಮ್ಮ ಸರ್ಕಾರದಲ್ಲಿ ಕೊಟ್ಟಿಲ್ಲ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಅಲ್ಲಿ ಹೋಗಿ ತಕ್ಷಣ ನೋಡ್ತೀನಿ ಅಂತಕ್ಕಂಥ ಮಾತು ಕೂಡ ಹೇಳಿದ್ದಾರೆ ಅಂತಕ್ಕಂಥದ್ದು.
ಇವರು ಸಚಿವ ಸಂಪುಟ ಸ್ಥಾನಮಾನ ದರ್ಜೆಯನ್ನು ಹೊಂದಿದ್ದಾರೆ. ಸೊ ಅದಾದ ನಂತರ ಯಾವಾಗ ಅದು ಸರಿಯಾಗಿ ಸಿಕ್ಲಿಲ್ಲ, ಬಳಕೆ ಆಗ್ಲಿಲ್ಲ ಅನ್ನೋ ಕಾರಣದಿಂದ ಅವರು ಏನೋ ಭದ್ರತೆಯನ್ನ ಕೇಳಿದ್ದಾರೆ ಅಂತ, ಗನ್ಮ್ಯಾನ್ ಬೇಕಂತ ಹೇಳಿ.
ಭದ್ರತೆ ಕೇಳಿದ್ದಾರೆ.
ಅಲ್ಲ, ಸಚಿವ ಸಂಪುಟ ದರ್ಜೆ ಸ್ಥಾನಮಾನ ಅವರಿಗೆ ಸರ್ಕಾರ ಕೊಟ್ಟಿದ್ದು ಅಂದ್ಮೇಲೆ ಗನ್ಮ್ಯಾನ್ ಅವ್ರ ಜೊತೆ ಯಾವಾಗ್ಲೂ ಇರ್ತಾರೆ.
ಸರಿ ಸರ್, ಆ ಇಲ್ಲ ಈಗಿಲ್ಲ ಈಗಿಲ್ಲ ಕೊಟ್ಟಿಲ್ಲ ಅಂತಕ್ಕಂಥ ಅದಾಯಿತು.
ಅದು ಈಗಿಲ್ಲ, ಕೊಟ್ಟಿಲ್ಲ ಅಂತ ಆಯ್ತು ಅಲ್ಲಿಗೆ.
ಆಮೇಲೆ ಏನಾಗಿದೆ, ಇವರು ಇವ್ರು ಮಾಡ್ತಕ್ಕಂಥದ್ದು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಕೊಟ್ಟಿದ್ವಿ, ಕನ್ನಡ ಸಂಸ್ಕೃತಿ ಇಲಾಖೆ ಇಲಾಖೆ ಸಚಿವರಿಗೂ ಕೊಟ್ಟಿದ್ದೀವಿ, ಅಲ್ಲಿಯ ಕಾರ್ಯದರ್ಶಿ ಕಮಿಷನ್ಗೂ ಕೂಡ ನಾವು ಎಲ್ಲ ಕೊಟ್ಟಿದ್ದೀವಿ ಈಗಾಗಲೇ. ಆಮೇಲೆ ಆ ಸಹಕಾರ ಸಂಘ ನೋಂದಣಿ ಆಗಿರ್ದೆಲ್ಲ ಅವರು ಡೆಪ್ಟಿ ಡೈರೆಕ್ಟರ್ ಕೂಡ ಇದು ಮನವಿಯನ್ನು ಕೊಟ್ಟು ಈಗಾಗಲೇ ನೋಟಿಸ್ ಕೊಟ್ಟಿದ್ದಾರೆ ಅವರಿಗೆ, ಹದಿನೈದು ದಿನದಲ್ಲಿ ಉತ್ತರ ಹೇಳ್ಬೇಕು ನೀವು.
ಈಗ ನೀವು ಕನ್ನಡ ನಾಡು ನುಡಿ ಜಾಗೃತಿ ಸಮಿತಿ ಮಂಡ್ಯ ಅಂತ ಹೇಳಿ ಹೋರಾಟಕ್ಕೆ ಹೊರಟಿದ್ದೀರಿ. ಪ್ರೊಫೆಸರ್ ಜಯಪ್ರಕಾಶ್ ಗೌಡರ ಆದಿಯಾಗಿ, ನಿಮ್ಮ ಮೀರಾ ಶಿವಲಿಂಗರ ಆದಿಯಾಗಿ ನೀವೆಲ್ಲ ಒಗ್ಗೂಡಿ ಮಾಡ್ತಾ ಇದ್ದೀರಿ. ಎಲ್ಲರೂ ಎಲ್ಲ ಜೀವ ಸದಸ್ಯರು ಅಥವಾ ಅವ್ರ ವಿರುದ್ಧ ಇರುವಂತ
ರಾಜ್ಯ ಮಟ್ಟದ ನಾಯಕರಾದ ಎ ಜಿ ಸಿದ್ದ ಎಂ ಸಿದ್ದರಾಮಯ್ಯನವರು ಇದ್ದಾರೆ, ಜಾಣಗೆರೆ ವೆಂಕಟರಮಣರು ಇದ್ದಾರೆ, ಮಾವಳ್ಳಿ ಶಂಕರ್ ಇದ್ದಾರೆ, ಆಮೇಲೆ ವಿಮಲಾ ಇದ್ದಾರೆ, ಸಾಕಷ್ಟು ರಾಜ್ಯ ಮಟ್ಟದ ಎಲ್ಲ ಇವರು ಕೂಡ ಇದರಲ್ಲಿದ್ದಾರೆ.
ರಾಜ್ಯ ಮಟ್ಟದ ನಾಯಕರು ಇದ್ದಾರೆ, ರಾಜ್ಯ ಮಟ್ಟದ ನಾಯಕರು ಇದ್ದಾರೆ. ಸೊ ಈಗ ಈ ನಿಮ್ಮಲ್ಲಿ ಏನೋ ಒಂದು ಸಮ್ಮೇಳನ ನಡೀತು, ಬೃಹತ್ ಸಮ್ ಬೃಹತ್ ಸಮ್ಮೇಳನ ಏನ್ ನಡೀತು, ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಲ್ಲ ಮಂಡ್ಯದಲ್ಲಿ. ಆ ಸಂದರ್ಭದಲ್ಲಿ ಆರಂಭದಲ್ಲೇನೆ ಇವೆಲ್ಲ ವಿಘ್ನಗಳು ಬಂದು ಕೆಲವು ಕೆಲವು ಏನು ಬದಲಾವಣೆಗಳನ್ನ ಮಾಡಿದಂಥದ್ದು, ಹಿಂಗೇ ಇರ್ಬೇಕು, ಈ ತರದೇ ಇರ್ಬೇಕು, ಇಲ್ಲಿ ಬಾಡೂಟಕ್ಕೆ ನಿಷೇಧ ಅನ್ನುವಂಥದ್ದು, ಅದು ಒಂದು ದೊಡ್ಡ ಮಹತ್ವವನ್ನ ಪಡ್ಕೋತ ಬಾಡೂಟ ನಿಷೇಧ ಅನ್ನುವಂಥದ್ದು ದೊಡ್ಡ ಹೋರಾಟಕ್ಕೆ ನಾಂದಿ ಆಯ್ತು.
ಹೌದು, ನಿಜ.
ಯಾಕೆ ಯಾಕೆ
ಅದರ ಅಗತ್ಯ ಇರಲಿಲ್ಲ, ಅದ ಹೇಳಬೇಕು, ಅದನ್ನ ಮೆನ್ಷನ್ ಮಾಡಿ ಹೇಳ್ಬೇಕಾದ ಅಗತ್ಯ ಇರಲಿಲ್ಲ.
ಬಹುತೇಕ ಮೆನ್ಷನ್ ಮಾಡ್ಲಿಲ್ಲ ಅಂತಿದ್ರೆ ಏನಾಗ್ತಿರ್ಲಿಲ್ಲ, ಇರ್ಲಿಲ್ಲ ಏನಾಗ್ತಿರ್ಲಿಲ್ಲ.
ನಮ್ಮ ಪ್ರಕಾರ ಏನೂ ಆಗ್ತಿರ್ಲಿಲ್ಲ. ಅದನ್ನ ಮೆನ್ಷನ್ ಮಾಡೋದೋಸ್ಕರ ಏನಾಯಿತು, ಒಂದು ಸ್ವಲ್ಪ ಜಾಗೃತರಾದ ಜನ.
ಅದೆಲ್ಲ ಒಂದ್ ಕಡೆ ಆಹಾರವನ್ನು ಯಾರು ಯಾವ ಯಾವ ವ್ಯಕ್ತಿಗೆ ಯಾವ ಆಹಾರ ಇಷ್ಟನೋ ಅದನ್ನ ಕಸಿಕೊಳ್ಳುವಂಥದ್ದು, ಏ ನಾನು ಹೇಳ್ತಾ ಇದ್ದೀನಿ ಇದನ್ನೇ ತಿನ್ಬೇಕು ತಿನ್ಬಾರ್ದು ಅನ್ ಅನ್ನುವಂಥದ್ದನ್ನ ನಿರ್ದೇಶನ ಮಾಡುವಂಥದ್ದನ್ನ ಮಾಡೋದು.
ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ಅಲ್ಲೇನು ಆರಂಭ ಆಯಿತು ಅಂದರೆ, ಇವರು ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಯಾರಾಗಬೇಕು ಅನ್ನುವಂಥ ಸಂದರ್ಭದಲ್ಲಿ ಅದು ಅದು ದೊಡ್ಡ ಚರ್ಚೆ ಆದದ್ದು, ರಾಜ್ಯ ಮಟ್ಟದ ಚರ್ಚೆ ಆಯ್ತು ಅದು ಅಂತಕ್ಕಂಥದ್ದು.
ಹಾ, ಅದು ಒಂದು ದೊಡ್ಡ ಚರ್ಚೆ ಆಯ್ತು. ಅದೇನು ಹೌದು, ಸಾಹಿತ್ಯ ಬಲ್ಲದ ಇಲ್ಲಿ ಇರುವಂತವ್ರು ಆಗ್ಬೇಕು ಅಂದ್ರೆ ಯಾರೋ ಒಬ್ರು ರಾಜಕಾರಣಿ ತಂದು ಕೂರಿಸ್ಬೇಕು ಅನ್ನುವಂಥದ್ದಿತ್ತು ಅನ್ನುವಂಥದ್ದಿತ್ತು
ಯಾಕೆಂದರೆ ಯಾಕೆಂದರೆ ಹಿಂದೆಲ್ಲ ಹೇಗಿತ್ತು ಅಂದರೆ, ಯಾರೋ ಪತ್ರ ಎಲ್ಲ ಬರೀತಿದ್ರು ಅಲ್ಲಿಗೆ, ಸಾ ಪತ್ರಿಕೆ ಮೂಲಕ ಯಾರೋ ಅವರ ಅಭಿಪ್ರಾಯಗಳನ್ನ ತಿಳಿಸ್ತಾ ಇದ್ರು. ಅದನ್ನು ಸಭೆಯಲ್ಲಿ ಇಟ್ಕೊಂಡು ಕಾರ್ಯ ರಾಜ್ಯ ಕಾರ್ಯಕರ್ತ ಸಮಿತಿಯಲ್ಲಿ ಇಟ್ಕೊಂಡು ಅಲ್ಲಿ ಏನೋ ಒಂದು ತೀರ್ಮಾನ ಮಾಡ್ತಿದ್ರು. ಅದು ಆಮೇಲೆ ಪ್ರಕಟ ಆಗ್ತಿತ್ತು. ಇವ್ರು ಆಗ ಮಾಡಲಿಲ್ಲ, ಇವ್ರ ಮನಸ್ಸಲ್ಲಿ ಯಾವುದೋ ಏನೋ ಉದ್ದೇಶ ಇಟ್ಕೊಂಡಿದ್ರು ಅಂತ ಕಾಣಿಸ್ತದೆ. ಯಾರೋ ಇಟ್ಕೊಂಡು ಇವರು ಸಹ ಸಾಹಿತಿಗಳೇ ಆಗಬೇಕು ಅಂತ ಬೈಲಾದಲ್ಲಿ ಇಲ್ಲ,
ಎಲ್ಲೂ ಇಲ್ಲ ಇಲ್ಲ. ಇದು ಆರಂಭದಲ್ಲಿ ನಿಮ್ಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ, ನಮ್ಮ ರಾಮನಗರದಲ್ಲಿ ನಡೀತಾ ಇರ್ಬೇಕಾದ್ರೂ ಬೇರೆ ಪುಸ್ತಕನೇ ಪ್ರಕಟ ಪ್ರಕಟ ಮಾಡ್ಬೇಕು ಅಂತೇನಿಲ್ಲ, ಬರೀಬೇಕು ಅಂತೇನಿಲ್ಲ ಅನ್ನೋದು ಚರ್ಚೆ ನಡೆದಿತ್ತಿಲ್ಲಿ ಅನ್ನೋದು ಚರ್ಚೆ ನಡೆದಿತ್ತಿಲ್ಲಿ
ಸಾಹಿತಿನೇ ಆಗ್ಬೇಕು ಅಂತಿಲ್ಲ ಅಂತ ಹೇಳ್ಬಿಟ್ರಲ್ಲ ಅದನ್ನ. ಅಂದಮೇಲೆ ಅಲ್ಲಿಂದ ಆರಂಭ ಆಯಿತು ಚಟುವಟಿಕೆ ಇದು ಅಂತಕ್ಕಂಥದ್ದು. ಅದು ಸರಿಯಲ್ಲ, ಹಂಗೆ ಮಾಡಬೇಕಾದ ಅಗತ್ಯ ಇರಲಿಲ್ಲ. ಅದಾಯಿತು. ನಮ್ಮ ಮೀರಾ ಶಿವಲಿಂಗ ಅನ್ನೋ ಮೇಡಮ್ನವ್ರನ್ನ ಜಿಲ್ಲಾ ಸಂಚಾಲಕಿ ಅಂತ ಮಾಡಿದ್ಮೇಲೆ ಸಾಹಿತ್ಯ ಸಮ್ಮೇಳನ ನಡೆಯುವವರೆಗೆ ಇರಲಿ, ನಡೆಯುವವರೆಗೆ ಅಂತಲೇ ಇರಲಿ, ಅದು ಬೇರೆ ವಿಚಾರ.
ಸಾಹಿತ್ಯ ಸಮ್ಮೇಳನಕ್ಕೆ.
ಅಲ್ಲಿವರೆಗೆ ಜಿಲ್ಲಾ ಸಂಚಾಲಕಿ ಅಂತ ಮಾಡಿದ್ರಲ್ಲ ಅವ್ರನ್ನ ಎರಡನೇ ದಿನ ಏನಾಗುತ್ತೆ, ಮುಂದಿನ ಸಮ್ಮೇಳನ ಎಲ್ಲಿ ನಡಿಬೇಕು ಅಂತೇಳಿ ಕಾರ್ಯಕಾರಿ ಸಮಿತಿ ಸಭೆ ನಡೀತದೆ. ಕಾರ್ಯಕಾರಿ ಸಮಿತಿಗೆ ಆಹ್ವಾನ ಕೊಟ್ಟಿದ್ದಾರೆ.
ಹ್ಮ್
ಅವ್ರಿಗೆ ಆಹ್ವಾನ ಕೊಟ್ಟು ಒಳಗಡೆಗೆ ಹೋಗಿದ್ದಾರೆ ಇವರು. ನೀವು ಹೋಗ್ರಿ, ಯಾಕೆ ಇದ್ದಾರೆ ಎದ್ದೋಗ್ರಿ ನೀವು ಅಂತ ಒಬ್ಬ ಮಹಿಳೆಗೆ ಹೇಳಂಥ ಸಂದರ್ಭದಲ್ಲಿ, ಹೇಳಿ ಕೇಳಿ ಮಹಿಳೆ ಆಗಿರುವಂಥ ಸಂದರ್ಭದಲ್ಲಿ ಅವ್ರಿಗೇನು ಅನ್ಸೋದಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಕಾರ್ಯದರ್ಶಿ ಆಗಿದ್ದಂಥ ಗೌರವ ಕಾರ್ಯದರ್ಶಿ ಹರ್ಷ ಅವ್ರು ಏನು ಮಾಡ್ತಾರೆ, ಒಳಗಡೆಗೆ ಹೋಗಿ ಸರ್ ಯಾಕೆ ಸರ್ ಕಳ್ಸಿರಿ, ಎಮ್ಮ ಬೇಜಾರು ಮಾಡಿ ಕಳ್ತಾ ಇದ್ದಾರೆ ಸರ್ ಅಂತ ಹೇಳಿದ್ದಾರೆ. ಅದಕ್ಕೆ ಅವನನ್ನು ಸಸ್ಪೆಂಡ್ ಮಾಡಿದ್ದಾರೆ, ಈಗಾಗಲೇ ಸದಸ್ಯತ್ವ ಸತ್ ಮಾಡಿದ್ದಾರೆ.
ಕೇಳದ್ ಕೇಳದ್ ಪ್ರಶ್ನೆ ಕೇಳೋದಕ್ಕೆ ಅವ್ರನ್ನ ಯಾಕೆ ಹೊರಗೆ ಕಳ್ಸಿದ್ರಿ? ಅಲ್ಲ, ನಿಮ್ಗೆ ಒಂದು ವಿಷಯ ಗಮನಕ್ಕೆ ತರ್ತೀನಿ. ತಾವು ಭಾರತ್ ವಿಕಾಸ್ ಪರಿಷತ್ತಲ್ವೇ ಸುಮಾರು ವರ್ಷ ಕೆಲಸ ಮಾಡಿದಿರಿ, ಜಾನಪದ ಲೋಕದಲ್ಲಿ ಕೆಲಸ ಮಾಡಿದಿರಿ, ಪ್ರಬುದ್ಧರಿದ್ದೀರಿ. ಜಿ ನಾರಾಯಣ ಅವರ ಅಣ್ಣನ ಮಗನೂ ಹೌದು ತಾವು. ಆ ಅವರು ಸಹ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಂಥವ್ರು, ನಾಡೋಜ ಅನ್ನಿಸ್ಕೊಂಡಂಥವ್ರು. ಈ ಬ್ರಾಹ್ಮಣ್ಯ ಅನ್ನೋದಿದೆಯಲ್ಲ, ಸೊ ಇವ್ರು ಬ್ರಾಹ್ಮಣರು. ನನ್ ನನ್ಗೆ ನಾನು ನೇರವಾಗಿ ಹೇಳ್ತೀನಿ, ನನಗೆ ತೊಂದರೆ ಏನಿಲ್ಲ. ಈ ಮಹಿಳೆಯರನ್ನ ಅತಿಯಾಗಿ ಅಗೌರವವಾಗಿ ನಡ್ಸ್ಕೊಳ್ಳೋರೇ ಇದೇ ಬ್ರಾಹ್ಮಣ್ಯದವರು. ಸನಾತನ ಧರ್ಮ ಅನ್ನೋ ಹೆಸರಲ್ಲಿ ಆ ಇದುವರೆಗೂ ಅವರು, ನೀವು ನೋಡಿ ಕೆಲವು ಪುಸ್ತಕಗಳನ್ನ ತೆಗೆದು ನೋಡಿದ್ರೆ ಈ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಂತ ಪುಸ್ತಕಗಳನ್ನ ಅಥವಾ ನಮ್ಮಲ್ಲೇ ಒಂದು ಏನ್ ಹೇಳ್ತೇವೆ ಮನುಧರ್ಮ, ಮನುಸ್ಮೃತಿನ ತೆಗೆದು ನೋಡಿದಾಗ ಹೆಂಗಸರಿಗೆ ಅತ್ಯಂತ ಕೆಟ್ಟದಾಗಿ ನಡೆಸ್ಕೊಂಡಂತ ಧರ್ಮ ಅದು. ಸೊ ಇಲ್ಲೂ ಈ ಶತಮಾನಗಳಲ್ಲೂ ಸಹ ಇವ್ರು ಅದನ್ನೇ ಮಾಡ್ತಾರೆ ಅಂತ ಅಂದ್ರೆ ಇವ್ರನ್ನ ಹೇಗೆ ನಾವು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಅಂತ ಹೇಳ್ಕೊಳಕ್ ಸಾಧ್ಯ ಹೇಳ್ಕೊಳಕ್ ಸಾಧ್ಯ
ನಾನು ನಾನು ಹೇಳೋದು ಏನು ಅಂದರೆ, ಮಾತನಾಡ್ತಾ ಹೇಳ್ತಾರೆ ಆ ಬ್ರಾಹ್ಮಣರಿಗೆ ಬ್ರಾಹ್ಮಣತ್ವ ಅಂತ ಇರಬೇಕು ಅಂತ ಹೇಳ್ತಾರಲ್ಲ, ಅದ್ರಲ್ಲಿ ಸಂಸ್ಕಾರ ಅನ್ನೋದು ಭಾಳ ಮುಖ್ಯ.
ಹ್ಮ್ ಹ್ಮ್
ಒಬ್ಬ ಮಹಿಳೆಯನ್ನ ಹೇಗೆ ನಡೆಸ್ಕೋಬೇಕು ಅಂತ ಗೊತ್ತಿಲ್ಲದೆ ಆದಮೇಲೆ ಅವ್ರು ಯಾವ ಸಂಸ್ಕಾರ ಇದೆ ಅವರಲ್ಲಿ ಅನ್ನೋದು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು.
ಅದನ್ನೇ ಹೇಳಿದ್ದು, ಅವ್ರ ಅವ್ರ ಮೂಲನೇ ಅದು, ಅವ್ರ ಮೂಲನೇ ಅದು.
ಮಹಿಳೆಯರನ್ನ ಅತ್ಯಂತ ಕೆಟ್ಟದಾಗಿ ನಡೆಸ್ಕೊಳ್ಳುವಂತ ಧರ್ಮ ಅಂದ್ರೆ ಅದು ಸನಾತನ ಧರ್ಮ. ಸನಾತನ ಧರ್ಮ.
ಕನಿಷ್ಠ ಏನು ಮಾಡ್ಬೋದಾಗಿತ್ತು ಮೇಡಮ್ನವರೇ, ನೀವು ಇದು ನೀವು ಸುಮ್ಮ ಕೂತ್ಕೊಳ್ಳಿ ಸಾಕು, ಇದೇನು ಮಾತಾಡುವಾಗಿಲ್ಲ, ಕೂತ್ಕೊಳ್ಳಿ ಅಂದರೆ ಸಾಕಾಗಿತ್ತು ಸಬ್ಜೆಕ್ಟ್.
ಹೌದು ಹೌದು ಹೌದು.
ಯಾಕೆಂದರೆ ಅವರು ಈ ಮೇಡಮ್ನವ್ರು ಈಗಾಗಲೇ ಸಂಚಾಲಕಿಯವರು ಇಪ್ಪತ್ತೈದು ಲಕ್ಷ ಆರಂಭದಿಂದ ಖರ್ಚು ಮಾಡಿದ್ದಾರೆ ಸಮ್ಮೇಳನಕ್ಕೆ. ಅವ್ರ ಮನೇಲಿ ಊಟ ಮಾಡಿದ್ದಾರೆ, ತಿಂಡಿ ತಿಂದಿದ್ದಾರೆ. ಸೌಜನ್ಯಕ್ಕಾದ್ರೂ ಇವರು ಒಂದಷ್ಟು ದಿವಸ ಉಕ್ಕ ಸಮ್ಮೇಳನ ಮುಗೀತು, ಚೆನ್ನಾಗಾಗಿದೆ, ಕಳೀತು. ಒಂದು ಸಾರ್ವಜನಿಕರು ಆಮೇಲೆ ಒಂದು ಇದೇ ರೀತಿ ಯೂಟ್ಯೂಬ್ನ ಚಾನಲ್ ಒಂದು ಕಡೆ ಹೇಳಿದ್ದಾರೆ ಅವರು, ಈ ಹತ್ತಾರು ಜನ ಸೇರ್ಕೊಂಡು ನಮಗೇನು ಸಮ್ಮೇಳನ ಇದಾಗಲಿಲ್ಲ, ಸಾವಿರಾರು ಜನ ಸದಸ್ಯರು, ಮಂಡ್ಯ ಸದಸ್ಯರು ಸೇರ್ಕೊಂಡು ಮಾಡಿಕೊಡಿದ್ರೆ ಅವ್ರಿಗೆ ಧನ್ಯವಾದಗಳು ಅಂತ ಹೇಳ್ತಿರಲ್ಲ.
ಅದೇ ಏನು ಏನ್ ಪದಾಧಿಕಾರಿಗಳು ನೇಮಕ ಮಾಡ್ಕೊಂಡ್ರೆ ಅವ್ರೇನು ಅಲ್ಲ, ಜೀರೋ ಅಂತ.
ಆದರೆ ಆ ಸಾವಿರಾರು ಜನ ಸದಸ್ಯರು ನಿಮ್ಗೆ ಸಹಕರಿಸಿ
ಅಲ್ಲ, ಇನ್ನೂ ಒಂದ್ ಮಾತು ಹೇಳ್ತಾರೆ ಅವರು, ಯಾರೋ ಒಂದ್ ನಾಲ್ಕು ಜನ ಹೋರಾಟ ಮಾಡ್ಬಿಟ್ರೆ ನನಗೇನು ಆಗಲ್ಲ ಅಂತ.
ಅದೇ ಅದೇ ಆ ಸಾವಿರಾರು ಜನ ಸದಸ್ಯರಿಗಾದರೂ ಕನಿಷ್ಠ ಒಂದು ಸಭೆ ಸೇರಿ ತುಂಬ ಸಮ್ಮೇಳನ ಚೆನ್ನಾಗಿ ನಡೆಸ್ಕೊಟ್ರಿ, ಧನ್ಯವಾದಗಳು ಅಂತ ಒಂದು ಮಾತು ಹೇಳ್ಬೋದಾಗಿತ್ತಲ್ವ? ಮಾರನೇ ದಿನಕ್ಕೆ ಅವರನ್ನು ತೆಗೆಯುವಂಥ ಅಗತ್ಯ ಏನಿತ್ತು? ಮಾರನೇ ದಿನಕ್ಕೇನೆ ಜ ಸಮ್ಮೇಳನಾಧ್ಯಕ್ಷರು ಅಲ್ಲೇ ಇದ್ದಾರೆ, ಇವ್ರ ಜಾಗ ಖಾಲಿ ಮಾಡ್ಕೊಂಡು ಹೊರಟ್ರಲ್ಲ, ಇದೆಷ್ಟು ಮಾಡಿ ಸರಿ? ಅದು ಇವ್ರು ಇವ್ರು ಏನು ಅನ್ನಿಸ್ತದೆ ಇವ್ರಿಗೆ?
ಸರ್, ಈಗ ನಾನು ಒಟ್ಟಾರೆ ಲೆಕ್ಕಾಚಾರಕ್ಕೆ ಬರ್ತೀನಿ. ಈಗ ಅವ್ರದ್ದು ವಾ ಸಾಮಾನ್ಯವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಅಧ್ಯಕ್ಷರಾದಂಥವ್ರು ಕನ್ನಡ ಸೇವೆಯನ್ನ ಮಾಡ್ಲಿಕ್ಕೆ ಬರುವಂತ ಜನ ಬರುವಂತ ಜನ.
ಹೌದು, ಅದು ಅದು ಸೇವಾ ಇದೆ, ಅದು ಅದೇ.
ಸೊ ಈಗ ಇತ್ತೀಚೆಗೆ ಒಂದಷ್ಟು ಮನು ಬಳಿಗಾರ್ ಅವರು ಒಂದಷ್ಟು ಸಂಬಳಗಳನ್ನ ತಗೊಂಡ್ರು, ಆದ್ರೆ ಎಲ್ಲ ಒಂದ್ ಕಡೆ ಅವರು ಏನೋ ದತ್ತಿ ಇಟ್ರು ಅನ್ನೋದನ್ನ ಕೇಳ್ಪಟ್ಟು ವಾಪಸ್ ಇಟ್ರು ಅಂತ ಹೇಳಿದ್ರೆ ಅದು ನನಗೆ ಗೊತ್ತಿಲ್ಲ, ಅದನ್ನ ತೆಗೆದು ನೋಡ್ಬೇಕು. ಆದ್ರೆ ಜೋಶಿ ಅವರು ವಾರ್ಷಿಕವಾಗಿ ಕನಿಷ್ಠ ಇಪ್ಪತ್ತೆರಡು ಲಕ್ಷ ಒಂದಲ್ಲ ಒಂದ್ ರೀತಿಯಿಂದ ಕನಿಷ್ಠ ಇಪ್ಪತ್ತೆರಡು ಲಕ್ಷನ ವಾರ್ಷಿಕವಾಗಿ ಪಡಿತಾ ಇದ್ದಾರೆ ಅನ್ನುವಂಥದ್ದು.
ಹೌದು, ಆ ಆಡಿಟ್ ರಿಪೋರ್ಟ್ ಎಲ್ಲ ಇದೆಯಲ್ಲ, ಅದು ಅವರೇ ಅವರೆಲ್ಲೇ ಪ್ರಿಂಟ್ ಆಗಿರ್ತಕ್ಕಂಥ ಆಡಿಟ್ ರಿಪೋರ್ಟ್ ಹೇಳ್ತಾ ಇದೆಯಲ್ಲ, ನಿಮ್ಮಲ್ಲಿದೆ ನೋಡಿ ಬೇಕಾರೆ
ಸರ್. ಇಪ್ಪತ್ತೆರಡು ಲಕ್ಷ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಇಪ್ಪತ್ತೆರಡು ಲಕ್ಷದ ಆರು ಸಾವಿರದ ಐನೂರ ಐವತ್ಮೂರು ರೂಪಾಯಿ ಪಡ್ಕೊಂಡಿದ್ದಾರೆ ಅವರು.
ಪಡ್ಕೊಂಡಿದ್ದಾರೆ.
ಅದೇ ಅವ್ರು ಹೇಳ್ತಾರೆ ಕೆಲವನ್ನೆಲ್ಲ ನೋಡಿದ್ರೆ, ನೀವು ಆಡಿಟ್ ರಿಪೋರ್ಟ್ ಕೊಟ್ಟಿರುವಾಗ ನೋಡಿದ್ರೆ ಒಂದ್ಸಾರಿ ಹೇಳ್ತೀನಿ, ಸಂಬಂಧಪಟ್ಟಂತ ಆಜೀವ ಸದಸ್ಯತ್ವದಿಂದ ಹಿಡಿದು ಪ್ರತಿಯೊಬ್ರು ಕನ್ನಡಿಗರು, ಆರೂವರೆ ಕೋಟಿ ಕನ್ನಡಿಗರು ಗಮನಿಸಬೇಕಾದಂತ ವಿಚಾರ, ಹೇಗೆಲ್ಲ ಅವ್ರು ಮಿಸ್ಯೂಸ್ ಮಾಡ್ತಾರೆ ಹಣವನ್ನ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅವರ ಅಧ್ಯಕ್ಷರ ವೇತನ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ, ದಿನಭತ್ಯೆ ಸಪರೇಟ್ ಆಗಿ ದಿನಕ್ಕೆ ಎಲ್ಲರ ಹೊರಗಡೆ ಹೋದಂತ ಸಂದರ್ಭದಲ್ಲಿ ಏಳು ಲಕ್ಷದ ಅರವತ್ತೆರಡು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ. ನೋಡಿ, ದಿನಭತ್ಯೆ ಆದ್ಮೇಲೆ ಹೇಗೆ ಮಿಸ್ಯೂಸ್ ಮಾಡ್ತಾರೆ ಅನ್ನೋದಕ್ಕೆ ಪ್ರಯಾಣ ವೆಚ್ಚ ಅಂತ ಬೇರೆ ತೋರಿಸ್ತಾರೆ, ಆರು ಲಕ್ಷದ ಎಪ್ಪತ್ ಸಾವಿರದ ಇನ್ನೂರ ಐವತ್ತೇಳು ರೂಪಾಯಿ ಪ್ರಯಾಣ ವೆಚ್ಚ. ಅದಾದ್ಮೇಲೆ ವಾಹನ ಪ್ರಯಾಣ ಬೇರೆ, ದಿನದ ಭತ್ಯೆ ಬೇರೆ, ಜೊತೆಗೆ ವಾಹನ ನಿರ್ವಹಣೆ ಬೇರೆ. ಅದ್ ಹೆಂಗೆ ಅಂತ ನೀವು ಯೋಚನೆ ಮಾಡ್ಬೇಕು. ನಮ್ದಿರ್ಲಿ, ಆ ವಾಹನ ನಿರ್ವಹಣೆ ವೆಚ್ಚಕ್ಕೆ ತೊಂಬತ್ ಮೂರ್ ಸಾವಿರದ ಮುನ್ನೂರ ಹತ್ತೊಂಬತ್ತು ರೂಪಾಯಿ ಮಾಡ್ತಾರೆ. ಈಗ ಅವ್ರು ಮೊದ್ಲು ದಿನಪತ್ರಿಕೆ ಹಾಕ್ಸ್ಕೊತಾ ಇರ್ಲಿಲ್ಲ ಅಂತ ಆಯ್ತು, ಇದುವರೆಗೂ ಅವ್ರು ಕನ್ನಡ ದಿನಪತ್ರಿಕೆನೇ ಓದಿಲ್ಲ, ಯಾವುದೇ ಪತ್ರಿಕೆನೇ ಓದಿಲ್ಲ. ಆದ್ರೆ ಅಧ್ಯಕ್ಷ ಆದ ನಂತರ ಅವ್ರ ಮನೆಗೆ ದಿನಪತ್ರಿಕೆಗಳ ವೆಚ್ಚ ಮೂವತ್ತ್ ಮೂರ್ ಸಾವಿರದ ನಾನೂರ ತೊಂಬತ್ತು ರೂಪಾಯಿ. ಏನ್ ಸ್ವಾಮಿ ಇದು? ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮನೆಗೆ ನಾನು ಇದುವರೆಗೂ ಹಾಕ್ಸ್ಕೊತಾ ಇಲ್ಲ, ಮೂರು ವರ್ಷ ಅಧ್ಯಕ್ಷ ಆಗಿಂತ ಮುಂಚೆ ಹಾಕ್ಸ್ಕೊತಾ ಇರ್ಲಿಲ್ಲ ಅಂತಾನೆ ಆಯ್ತು ಸಂಪೂರ್ಣವಾಗಿ. ಅದು ಮೂವತ್ತ್ ಮೂರ್ ಸಾವಿರದ ನಾನೂರ ಹತ್ತೊಂಬತ್ತು ರೂಪಾಯಿ ಮಾಡ್ತಾರೆ. ದೂರವಾಣಿ ಅಂದ್ರೆ ಮನೆಯ ಫೋನ್ ದೂರವಾಣಿ ಮತ್ತೆ ಜಂಗಮವಾಣಿ ಅಂದ್ರೆ ಮೊಬೈಲ್ಗೆ ಸಂಬಂಧಪಟ್ಟಂತೆ ನಲವತ್ತ್ ಮೂರ್ ಸಾವಿರದ ಐನೂರ ಹತ್ತೊಂಬತ್ತು ರೂಪಾಯಿ. ಇವ್ರ ಮನೆಗೂನು ಇವ್ರ ಮೊಬೈಲ್ ಸ್ವಂತ ಯೂಸ್ ಮಾಡೋ ಮೊಬೈಲ್ಗೂ ನಲವತ್ಮೂರ್ ಸಾವಿರದ ಐನೂರ ತೊಂಬತ್ತು ರೂಪಾಯಿ ವರ್ಷಕ್ಕೆ. ಹಾಗೆ ಕಾರು ಇಂಧನ ನೋಡಿ, ಮೊದ್ಲೇ ಹೇಳ್ದಂಗೆ ನಾನು ದಿನಭತ್ಯೆ ಬೇರೆ, ಪ್ರಯಾಣ ವೆಚ್ಚ ಬೇರೆ, ವಾಹನ ನಿರ್ವಹಣೆ ವೆಚ್ಚ ಬೇರೆ, ಅದೇ ಕಾರು ಇಂಧನ ಬೇರೆ, ಡೀಸೆಲ್ಗೆ. ನಮ್ಗೆ ನಮ್ ನನಗೆ ನಾಚಿಕೆ ಆಗುತ್ತೆ ಇದು ಹೇಳ್ತಾ ಹೋದ್ರೆ, ಇದನ್ನ ಲೆಕ್ಕ ಹೇಳ್ತಾ ಹೋದ್ರೆ ನಾಚಿಕೆ ಆಗುತ್ತೆ. ಹೇಗೆ ಇದು ಒಂದಕ್ಕೊಂದು ಸಂಬಂಧ ಇಲ್ಲ. ಕಾರೇ ಬೇರೆ, ಪ್ರಯಾಣನೇ ಬೇರೆ, ಇಂಧನನೇ ಬೇರೆ, ನಿರ್ವಹಣೆನೇ ಬೇರೆ, ಭತ್ಯೆನೇ ಬೇರೆ. ಇಂಧನ ವೆಚ್ಚಕ್ಕೆ ಹದಿನೆಂಟು ಸಾವಿರದ ಮುನ್ನೂರ ಹತ್ತು ರೂಪಾಯಿ, ಒಟ್ಟು ಇಪ್ಪತ್ತೆರಡು ಲಕ್ಷದ ಆರ್ ಸಾವಿರದ ಐನೂರ ಐವತ್ಮೂರು ರೂಪಾಯಿನ ಇವರು ವಾರ್ಷಿಕವಾಗಿ ಪಡ್ಕೋತಾರೆ. ಅದನ್ನ ತಿಂಗಳಿಗೆ ಲೆಕ್ಕ ಹಾಕೊಂಡ್ರೆ ನಾವು ಒಂದು ಲಕ್ಷದ ಎಂಬತ್ಮೂರು ಸಾವಿರದ ಎಂಟುನೂರ ಎಪ್ಪತ್ಮೂರು ರೂಪಾಯಿ ಬೀಳುತ್ತೆ ಒಂದು ತಿಂಗಳಿಗೆ. ನಾವು ದಿನಕ್ಕೆ ಲೆಕ್ಕ ಹಾಕೊಂಡ್ರೆ ಆರ್ ಸಾವಿರದ ನೂರ ಇಪ್ಪತ್ತೊಂಬತ್ತು ರೂಪಾಯಿ ಬೀಳುತ್ತೆ. ಯಾವುದೇ ಸಾಫ್ಟ್ವೇರ್ ಇಂಜಿನಿಯರ್ ಇಷ್ಟು ಸಂಬಳ ತಗೊಳ್ಳಲ್ಲ. Per day six thousand one hundred twenty nine, R ಸಾವಿರದ ನೂರ ಇಪ್ಪತ್ತೊಂಬತ್ತು ರೂಪಾಯಿ. ಯಾವುದೇ ವೈದ್ಯಕೀಯ ಸವಲತ್ತನ್ನ ಅಂದ್ರೆ ವೈದ್ಯಕೀಯದಲ್ಲಿ ಕೆಲಸ ಮಾಡುವಂತವ್ರು ಸಹ ಒಂದರಿಂದ ಒಂದರಿಂದ ಒಂದು ಕಾಲು ಲಕ್ಷ ಸಂಬಳ ಇರ್ತದೆ, ಅವ್ರಿಗೂ ಈ ಮಟ್ಟಕ್ಕೆ ಬರಲ್ಲ. ಆದ್ರೆ ಗೂಟದ ಕಾರು ಅಂತೀವಲ್ಲ, I A S ಯಾಕೋ ಇತ್ತೀಚೆಗೆ ನಾನು ಗಮನಿಸಿದಂಗೆ ನಮ್ಮ ರಾಮನಗರ ಸೇರಿದಂಗೆ I A S officers ಅಂತ ಅಂದ್ರೆ ನಾವು ಸರ್ವಾಧಿಕಾರಿ ಅನ್ನೋ ಆಗಿದೆ. ನಮ್ಮ ಜನನು ಏನಕ್ಕೆ ಅಂತ ಗೊತ್ತಿಲ್ಲ, ಯಾವ್ದಾದ್ರು ಸಂಘ ಸಂಸ್ಥೆ ಸರ್ಕಾರನೂ ಅಷ್ಟೇನೆ, ಯಾರು ಅಧಿಕಾರವನ್ನ ಅನುಭವಿಸಿರ್ತಾರೋ ಅವರೇ ತಂದು ಸಂಘ ಸಂಸ್ಥೆಗಳಿಗೆ ಕೂರಿಸ್ತಾರೆ. ಜಾನಪದ ಲೋಕ ಇರ್ಬೋದು, ಇದು ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಇನ್ನಿತರ ಸಂಘಟನೆಗಳಿಗೆ ಸರ್ಕಾರ ನಿಗಮಗಳು ಮಾಡಿರುವಂತವಕ್ಕೆಲ್ಲ ಅವರೇ ಬೇಕು. ಸೊ ಅದ್ರಲ್ಲಿ ಕೆಲಸ ಮಾಡುವಂತವ್ರು ಬೇಕಾದಷ್ಟು ಜನ ಇದ್ದಾರೆ, ವಿದ್ವತ್ ಪಡ್ಕೊಂಡಿರುವಂತವ್ರು ಇದ್ದಾರೆ, ಅದನ್ನೇ ಅರಿತುಕೊಡದಿರುವಂತವ್ರು ಅವ್ರು ಯಾರು ಗಣನೆಗೆ ತೆಗೆದುಕೊಳ್ಳಲ್ಲ. ಗಣನೆಗೆ ತೆಗೆದುಕೊಳ್ಳಲ್ಲ.
ಅದಕ್ಕೆ ಕಾರಣ ಇಷ್ಟೇ, ಅವ್ರೇನಾಗಿರ್ತಾರೆ, ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇತ್ಕೊಂಡು ದೊಡ್ಡ ದೊಡ್ಡ ರೀತಿಯಲ್ಲಿ ಸೌಲಭ್ಯಗಳನ್ನ ಬಳಸ್ಕೊಂಡು ಬಂದಿರತಕ್ಕಂಥವ್ರಿಗೆ ಏನಿರ್ತದೆ ಅದೇ ಸೌಲಭ್ಯವನ್ನು ಇಲ್ಲಿ ಮೇಂಟೈನ್ ಮಾಡ್ಕೋಬೇಕು ಅದೇ ರೀತಿ ಅಂತ ಇರ್ತಾರಲ್ಲ,
ಅಧಿಕೃತವಾಗಿ ರಿಟೈರ್ಡ್ ಆದ್ಮೇಲೆ ಇಲ್ಲಿ ತಿರ್ಗಿ ಅದನ್ನ ಮೇಂಟೈನ್ ಮಾಡ್ಬೇಕು ಅಂತ ಹೇಳಿ.
ಅದು ಮೇಂಟೈನ್ ಮಾಡಬೇಕು ಅನ್ನೋ ಇಂಥವ್ರು ಬಂದರೆ ಹೀಗೆ ಆಗೋದು.
ಈಗ ಒಟ್ಟಾರೆ ನೀವು ಇಷ್ಟೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀರಿ, ಇಂಥ ಅಧ್ಯಕ್ಷರು ನಮಗೆ ಬೇಕಾಗಿಲ್ಲ, ಯಾವುದೇ ಕನ್ನಡಿಗನಿಗೆ ಬೇಕಾಗಿಲ್ಲ. ಹ ಇವರು ಬೆದರಿಕೆ ಅಂತ ಸಂದರ್ಭದಲ್ಲಿ ಯಾರಿಂದ ಬೆದರಿಕೆ ಅವರು ಇದನ್ನ ಗನ್ಮೆನ್ ಕೇಳ್ತಾರಲ್ಲ, ಯಾವ್ದು ಯಾರಿಗೆ?
ಈಗ ಅವ್ರು ಏನು ಹೇಳ್ತಾರೆ, ಮಂಡ್ಯಕ್ಕೆ ಮಂಡ್ಯಕ್ಕೆ ಬರಲಿಕ್ಕೆ ಬೇಕು ಅಂತ ಕೇಳ್ತಾರಲ್ಲ, ನಾವು ನಾವು ಇದೆ ನಮ್ಮ ನಮಗೂ ಕೂಡ ಮಾನವೀಯತೆ ಅಂತಿದೆ. ನಾವು ಏನಾದ್ರು ಹೇಳಿದ್ರೆ ಏನು ಮಾಡ್ಬೋದು, ಕೆಲವರ ಪ್ರಶ್ನೆ ಮಾಡ್ತೀವಿ ನಾವು. ಪ್ರಶ್ನೆಗೆ ಯಾರೇ ಕಾ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಉತ್ತರ ಕೊಡುವಾಗ ಇರ್ಬೇಕಲ್ಲಿ. ಇವರಲ್ಲಿ ನಿಜವಾದ ಇದ್ದರೆ ಏನು ಮಾಡ್ಬೇಕಾಗಿತ್ತು, ಏನು ತಪ್ಪು ಮಾಡಿಲ್ಲ ಅಂದರೆ ಈಗ ಈಗ ಇದೆಯಪ್ಪ ಅಂತ ಹೇಳ್ಬೋದಾಗಿತ್ತು. ಅದೇ ಇವರು ಒಳಗೆ ಕಳ್ಳನ ಮನಸ್ಸು ಉಳ್ಳೊಳಗೆ ಅಂತ ಹೇಳ್ತಾರಲ್ಲ, ಆಗ ಇವ್ರ ಮನಸ್ಸಲ್ಲಿ ಭಾಳ ತಪ್ಪು ಮಾಡಿಕೊಂಡು ಎದಕ್ಕತ್ತಾ ಇದ್ದಾರೆ ಅವರೇ ಬರೋಕೆ ಅಷ್ಟೇ ಹೊರ್ತು.
ನಾವ್ ಇಷ್ಟೆಲ್ಲ ಲೆಕ್ಕಾಚಾರಗಳನ್ನ ನೋಡಿದಂತ ಸಂದರ್ಭದಲ್ಲಿ ಸ್ವಾಮಿಯವರೇ, ಖಂಡಿತವಾಗ್ಲೂ ಇದು ಒಳ್ಳೆಯ ಕೆಲಸನ ನೀವು ಮಂಡ್ಯದಿಂದ ಆರಂಭ ಮಾಡಿ ರಾಜ್ಯಾದ್ಯಂತ ಎಲ್ಲಾ ಹೋರಾಟಗಾರರು, ಸಾಹಿತಿಗಳು ಒಗ್ಗೂಡಿ ಇವರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ.
ಎಲ್ಲ ಸಂಘ ಸಂಸ್ಥೆಗಳು, ರಾಜ್ಯದ ಎಲ್ಲ ರೀತಿಯ ಸಂಘ ಸಂಸ್ಥೆಗಳು ಸೇರಿ ಮಾಡ್ತಾರೋ ಹೋರಾಟ ಇದು.
ಹದಿನೇಳನೇ ತಾರೀಕು ಏನೋ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ ಇವ್ರ ವಿರುದ್ಧ, ಏನ್ ಮಾಡ್ತಾ ಇದೀರಿ?
ಹದಿನೇಳನೇ ತಾರೀಕು ಏನು ಮಾಡ್ಕೊಂಡಿದ್ದೀವಿ ಈಗ ಅಂದರೆ, ಈ ನಾವು ಕನ್ನಡ ಸಾಹಿತ್ಯ ಪರಿಷತ್ತು ಉಳಿಸಿ, ಯಾರೋ ಜೋಶಿಯವ್ರನ್ನ ಇಳಿಸಿ ಅನ್ನುವಂಥ ಒಂದು ಘೋಷಣೆ ಇಟ್ಕೊಂಡು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈಗ ಕರ್ನಾಟಕದ ನಾಲ್ಕು ವಿಭಾಗಗಳಲ್ಲಿ, ಡಿವಿಷನ್ಗಳಲ್ಲಿ ಜಾ ಕನ್ನಡ ಜನರನ್ನ ಜಾಗೃತಿಗೊಳಿಸಬೇಕು ಅನ್ನುವಂಥ ಮ ಇಟ್ಕೊಂಡು ಮೊಟ್ಟ ಮೊದಲ ಜಾಗೃತಿ ಸಮಾವೇಶನ ಮಂಡ್ಯದಲ್ಲಿ ಹದಿನೇಳನೇ ತಾರೀಕು.
ನಾಲ್ಕು ಭಾಗಗಳಲ್ಲಿ ಮಾಡ್ತೀರಿ, ಆದ್ರೆ ಈ ಹಳೆ ಮೈಸೂರು ಭಾಗಕ್ಕೆ ಸಂಬಂಧಪಟ್ಟಂಗೆ ಮಂಡ್ಯದಲ್ಲಿ ಮಾಡ್ತಾ ಇದ್ದಾರೆ ಮಂಡ್ಯದಲ್ಲಿ ಮಾಡ್ತಾ ಇದ್ದಾರೆ.
ಮೊದ ಮೊದಲನೇ ಇಲ್ಲಿ ಮಾಡ್ತಾ ಇದೀವಿ ನಾವೀಗ. ಅದು ಮಾಡಿ ಜನರನ್ನು ಜಾಗೃತಗೊಳಿಸಿ ವಾಸ್ತವ ಏನಿದೆ. ಸಾ ಈಗ ಈಗ ನೀವು ಆಡಿಟ್ ರಿಪೋರ್ಟ್ ತೋರಿಸಿದೀವಲ್ವಾ, ಈಗ ಸರ್ಕಾರದ ಒಂದು ನಿಯಮ ಯಾವ್ದಾರ ಪರ್ಚೇಸ್ ಮಾಡಬೇಕು ಅದನ್ನು ಕೊಂಡ್ಕೊಳ್ಬೇಕು ಒಂದು ಸಂಸ್ಥೆ ಅಂದರೆ ಇಂತಿಂಥ ಕಡೆಯಿಂದ ಕೊಂಡ್ಕೊಳ್ಬೇಕು ನಿಯಮ ಇರ್ತದೆ.
ಹೌದು,
ಆ ಆಡಿ ಅದೇ ಅವರೇ ಆಡಿಟ್ ರಿಪೋರ್ಟಲ್ಲಿ ಕಳೆದ ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಹೇಳಿದ್ದಾರೆ, ಇದು ಮಾಡಬಾರ್ದು ನೀವು, ಇದು ಅಬ್ಜೆಕ್ಷನ್ ಇದೆ ಅಂತದಕ್ಕೆ ಅವ್ರು ಏನು ಹೇಳಿದ್ದಾರೆ, ಮುಂದೆ ಸರಿಪಡಿಸಿಕೊಡು ಸರಿಪಡಿಸಿಕೊಳ್ಳಲಾಗುವುದು.
ಒಂದ್ ತಪ್ಪು ಒಪ್ಕೊಂಡು ನಾನು ಮುಂದೆ ಸರಿಪಡಿಸ್ಕೊ, ಈಗ ಹಾಗೆ ತಪ್ಪು ಅಂತ ಒಪ್ಕೊಂಡಂಗಾಯ್ತು. ಬಟ್ ಅದಕ್ಕೆ ಅದಕ್ಕೆ ಏನಾದ್ರು ಒಂದು ವ್ಯವಸ್ಥೆ ಆಗ್ಲೇಬೇಕಲ್ಲ. ಈಗ ರಾಜೀನಾಮೆ ಕೊಡ್ಬೇಕಿಲ್ಲ, ಅಮಾನತ್ ಆಗ್ಬೇಕು. ತಪ್ಪು ಯಾರ್ದು ಯಾರು ಮಾಡಿದ್ರು ತಪ್ಪೆ ಮಾಡಿದ್ರು ತಪ್ಪೆ.
ಇದೊಂದಾಯ್ತಲ್ವಾ. ಇದ್ರ ಜೊತೆಗೆ ಏನಾಗಿದೆ, ನಮ್ಮ ಮಂಡ್ಯದಲ್ಲಿ ಒಬ್ಬ ಶ್ರೀರಂಗಪಟ್ಟಣದ ಅಧ್ಯಕ್ಷರನ್ನ ನೇಮಕ ಮಾಡೋ ಸಂದರ್ಭಕ್ಕೆ ಅವ್ದೇನೋ ಪೊಲೀಸ್ ಕೇಸ್ ಇತ್ತು. ಪೊಲೀಸ್ ಕೇಸ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ಏ ನೀನು ಆಗಲ್ಲ ಅಂತ ತೆಗೆದಾಕಿದ್ರು ಅವನ್ನ.
ಹಾಗಾದ್ರೆ ಇವ್ರ ಮೇಲೆ ಕೇಸ್ ಇತ್ತಲ್ಲ, ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ದಂಡ ಹಾಕಿದ್ರೆ ಎಲ್ಲ ಕೋರ್ಟು, ಹಾಗಾದ್ರೆ ಇವ್ರನ್ನ ತೆಗಿಲೇಬೇಕಲ್ಲ.
ಹಾಕಿದಾರಲ್ಲ, ಹೌದಲ್ವಾ?
ಹಾಗಿದ್ರೆ ಒಬ್ಬ ಸಾಮಾನ್ಯ ತಾಲೂಕು ಅಧ್ಯಕ್ಷನ ಕೇಸ್ ಇದೆ ಅಂತ ತೆಗೆದ್ಮೇಲೆ ಇವ್ರು ಕೋರ್ಟಿಂದ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ದಂಡ ಹಾಕಿಸ್ಕೊಂಡಿರಂತವ್ರನ್ನ ಹಾಕಿಸ್ಕೊಂಡಿರಂತವ್ರನ್ನ
ಇನ್ನೊಬ್ಬ ರಮೇಶ ಅಂತೇಳಿ ಅದೇನೋ ಒಂದು ಯಾವುದೋ ಒಂದು ವ್ಯತ್ಯಾಸ ಆಯಿತು, ಅವರು ಹುಡುಕಿ ಅದೊಂದು ಕೇ ಕಂಪ್ಲೇಂಟ್ ಆಯಿತು, ಅವನು ತೆಗೆದಾಕಿದ್ರು. ಅಂದಮೇಲೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ದಂಡ ಕೊಟ್ಟಿರ್ತಕ್ಕಂಥ ನೀವು ಈ ಸಣ್ಣ ಕಳ್ಳ ದೊಡ್ಡ ಕಳ್ಳ ಅಂತ, ಸಣ್ಣ ಅಪರಾಧಿ ದೊಡ್ಡ ಅಪರಾಧಿ, ಅಪರಾಧಿ ಅಪರಾಧಿನ ತಾನೆ, ಕೊಡಲಿ, ರಾಜೀನಾಮೆ ಕೊಡಲಿ, ಅದೆಲ್ಲ ಆದ್ಮೇಲೆ ಬೇಕಾದ್ರೆ ಬರಲಿ, ಬೇಡ ಅಂತ ಹೇಳ್ತಾರೆ ಅವರು.
ಕೋರ್ಟು ಹೌದು, ಯಾರಾದ್ರೂ ಅಪರಾಧಿನೇ. ಈಗ ಅವ್ರು ರಾಜೀನಾಮೆನೂ ಕೊಡ್ಲಿಲ್ಲ.
ಕೊಡಲಿಲ್ಲ, ಮಾಡಿದ್ವಿ ಮಾಡಿದ್ವಿ
ಸೊ ಸರ್ಕಾರಕ್ಕೆ ಮನವಿ ಮಾಡಿದೀನಿ ಅಂತ ಹೇಳ್ತಾ ಇದ್ದೀರಿ ಸರ್, ಅವರು ಅಮಾನತು ಮಾಡ್ಲಿಲ್ಲ ಅಂದ್ರೆ ಸರ್ಕಾರದ ವಿರುದ್ಧ ಏನು ತಮ್ಮ ಪ್ರತಿಭಟನೆ ಯಾವಾಗ ಮಾಡ್ತಾರೆ?
ಆಗ ಇದ್ದೇ ಇದೆ, ಆಗ ಇದ್ದೇ ಇದೆ. ನಾವು ಈ ಸಾಕಷ್ಟು ಎಷ್ಟು ಸಾಧ್ಯವೋ ಅಷ್ಟು ಮಾಡ್ತೀವಿ ನಾವು, ಹೋರಾಟ ಇದ್ದೇ ಇದೆ, ಬಹುಶಃ ಆಗುತ್ತೆ. ಯಾಕೆಂದರೆ ನಾವು ಕೇವಲ ಮಾತಿನ ಮೂಲಕ ನಡೀತಾ ಇರುವಂಥದ್ದಲ್ಲ, ಆರ್ಥಿಕ ಅವ್ಯವಸ್ಥೆ ಆಗಿರುವಂಥದ್ದು ಭಾಳ ಮುಖ್ಯವಾದ್ದು. ಈಗ ಯಾವ್ದಾದ್ರು ಒಂದು ಸಂಘ ಸಂಸ್ಥೆಯಲ್ಲಿ ಲೋಪದೋಷ ಆಯಿತು ಅಂದರೆ ಸರ್ಕಾರ ಮಧ್ಯ ಪ್ರವೇಶ ಮಾಡ್ತದೆ ತಾನೆ, ಅದನ್ನ ಅಂಥದ್ದು ಸೂಪರ್ ಸೈಡ್ ಮಾಡೋದು ಏನೋ ಮಾಡುತ್ತೆ ತಾನೆ. ಅದೇ ರೀತಿ ಇದು ಕೋಆಪರೇಟಿವ್ ಬೈಲಾದಲ್ಲಿ ಆಗಿರೋದ್ರಿಂದ ನಾವು ಸಹಕಾರ ಇಲಾಖೆಗೆ ಪತ್ರ ಬರೆದಿದ್ದೀವಿ. ಅವರು ಬಹುಶಃ ಎರಡನೇ ತಿದ್ದುಪಡಿಗೆ ಇನ್ನೂ ಅನುಮತಿ ಕೊಟ್ಟಿಲ್ಲ, ಅದು ಇವ್ರು ಅದೇ ಕಾರ್ಯ ಮಾ ಮುಂದುವರಿಸ್ತಾ ಇದ್ದಾರೆ. ಇಂಥ ಸಂದರ್ಭ
ತಿದ್ದುಪಡಿ ಕೊಟ್ಬಿಡಿದೆ ಅನ್ನೋ ಒಂದೇ ಇಟ್ಕೊಂಡು ಏ ತಿದ್ದುಪಡಿ ಹಾಗೆ ಆಗುತ್ತೆ ಅನ್ನೋ ಧೈರ್ಯದ ಮೇಲೆ ಇವರು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಇವರು ಇವರು ಬರ್ದಿರ್ಬೋದು ಇವರು ಬರ್ದಿರ್ಬೋದು ಅಲ್ಲಿ ಅವರು ಒಪ್ಪಿಗೆ ಕೊಡಬೇಕಲ್ಲ, ಅದು ಅದಾಗದೇ ಇರುವಂಥ ಸಂದರ್ಭದಲ್ಲಿ ಈ ಆರ್ಥಿಕ ವ್ಯವಸ್ಥೆ ದೃಷ್ಟಿಯಲ್ಲಿ ಅವ್ರು ಇಳಿಲೇಬೇಕಾಗ್ತದೆ.
ಇವ್ರು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಆದರೆ ಇವ್ರು ಏನು ಮಾಡ್ತಾಯಿದ್ರೆ ಎಲ್ಲರೂ ಬೆದರಿಸ್ತಾರೆ ನೋಡಿ. ಮೊನ್ನೆ ರಾಜ್ಯ ಕಾರ್ಯಕಾರಿ ಸಮಿತಿ ನಿನ್ನೆ ನಡೆದಿದೆ, ರಾಜ್ಯ ಕಾರ್ಯಕಾರಿ ಸಮಿತಿ ನಿನ್ನೆ ನಡೆದಿದೆ. ಅದು ಹಿಂದಿನ ದಿನ ಈ ನಾಮನಿರ್ದೇಶನ ಮಾಡ್ಕೊಂಡಿದ್ದಾರಲ್ಲ, ಅವ್ರದ್ದೇ ಒಂದು ಸಪ್ರೇಟ್ ಸಭೆ ಕರೆದಿದ್ದಾರೆ. ಇದ್ರ ಅಗತ್ಯ ಇತ್ತ ಅಂದೇನರ್ಥ? ಸಭೆ ಕರೆದು ಈಗೀಗ ವಿಚಾರ ಬರ್ಬೋದು ಸಮಿತಿ ಒಳಗಡೆ, ನೀವೇನು ಮಾಡ್ಕೊಳ್ಳಿ, ಪರವಾಗಿರ್ಬೇಕು.
ನೀವು ನಮ್ಮ ಪರವಾಗಿರ್ಬೇಕು, ಹಾ, ಯಾಕೆ ನಾನು ನಿಮ್ಮನ್ನ ನಾಮಿನಿ ಮಾಡಿರೋದು
ಆಮೇಲೆ ಜಿ ಜಿಲ್ಲಾ ಕೇಂದ್ರಗಳ ಅಧ್ಯಕ್ಷಗಳಿಗೆ ಫೋನ್ ಮಾಡಿ ನೀವು ನಮ್ಮ ಪರವಾಗಿ, ಈಗ ಅದೊಂದು ಸಭೆ ನಡೆದಿದೆ, ನಾವೆಲ್ಲ ಜಿಲ್ಲಾಧ್ಯಕ್ಷರೆಲ್ಲ ಒಟ್ಟು ವಾಟ್ಸಪ್ಪಲ್ಲಿ ತೋರಿಸ್ತೀವಿ ನಿಮ್ಗೆ, ಬಂದಿದೆ ಅದು ಯಾವುದೋ ಒಂದು ಕಡೆ ಬಂದು ನೀವೆಲ್ಲ ಒಗ್ಗಟ್ಟು, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅಂತ ಬಂದಿದ್ದಾರೆ, ಹೇಳಿಸ್ತಾವ್ರೆ ಅವರು. ಇದ್ರ ಅಗತ್ಯ ಏನಿತ್ತು?
ಅಂದ್ರೆ
ಪ್ರಾಮಾಣಿಕ ನಾನು ಗೋವಿಂದ ಗುರು ಗೋವಿಂದರ ಮರಿ ಮೊಮ್ಮಗ ಅನ್ನುವಂತ ಹೇಳುವಂಥ ಸಂದರ್ಭದಲ್ಲಿ ಇಷ್ಟೆಲ್ಲ ಆಗಿದೆ. ನಾನು ಕೂಡ ಅರವತ್ತೊಂಬತ್ತನೇ ಇಸ್ವಿಂದೂ ಕೂಡ ನಾನು ಸಾಹಿತ್ಯ ಪರಿಷತ್ತಿನ ಒಂದು ಸಂಪರ್ಕದಲ್ಲಿದ್ದೀನಿ. ನಮ್ಮ ಚಿಕ್ಕಪ್ಪ ಅವರು ಜಿ ನಾರಾಯಣವರು ಅಧ್ಯಕ್ಷರಾಗಿದ್ರಲ್ಲ, ಅವತ್ತಿನಿಂದ ಸಾಮಾನ್ಯ ಎಲ್ಲ ಬೇಸಿಗೆ ಸಂದರ್ಭದ ರಜದಲ್ಲೂ ನಾನು ಅಲ್ಲಿರ್ತಿದ್ದವನು. ಪರಿಷತ್ತಿನ ಚಟುವಟಿಕೆಗಳು ನೋಡ್ತಾ ಬಂದಿದ್ದೀನಿ.
ನಾನು ಕೂಡ ಜಿಲ್ಲಾಧ್ಯಕ್ಷ ಆಗಿ ವ್ಯವಹಾರ ನೋಡಿರ್ತಕ್ಕಂಥವನು. ಇಂಥ ವ್ಯಕ್ತಿ ಇಲ್ಲಿವರೆಗೆ ಯಾರೂ ಬಂದಿರಲಿಲ್ಲ.
ಅಂದ್ರೆ ಒಟ್ಟಾರೆ ನಿಮ್ಮ ಹೋರಾಟ ಮಹೇಶ್ ಜೋಶಿ ಅವ್ರನ್ನ ಅಮಾನತು ಮಾಡೋ ತನಕನುವೆ, ಜೊತೆಗೆ ಏನು ಹಣ ದುರುಪಯೋಗ ಪಡ್ಕೊಂಡಿದ್ರು.
ಇಳಿಸ್ಬೇಕು,
ಇಲ್ಲೊಂದು ಮಾತು ಹೇಳ್ತೆ ಇಲ್ಲೊಂದು ಮಾತು ಹೇಳ್ತೀರಿ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಎಂಬತ್ತಾರರವರೆಗೆ ಅಧ್ಯಕ್ಷರಾದ ಹಂಪನಾರ್ ಅವರ ಆಡಳಿತವನ್ನ ಅವರು ಪ್ರಶ್ನೆ ಮಾಡ್ತಾರೆ ಅನ್ನೋದೊಂದು.
ವಾಪಸ್ ಹಾಕ್ಬೇಕು.
ಸೊ ಆರಂಭದಿಂದ ಇಲ್ಲಿವರೆಗೂ ಎಷ್ಟು ಜನ ಅಧ್ಯಕ್ಷರಾಗಿದ್ದಾರೆ, ಯಾರೂ ಸಹ ದಿನಭತ್ಯೆಯನ್ನ ಪಡ್ಕೊಂಡಿಲ್ಲ, ಸಂಬಳವನ್ನ ತಗೊಂಡಿಲ್ಲ ಅನ್ನುವಂಥದ್ದು. ಅದು ಇವ್ರು ಮಾತ್ರ ಎಷ್ಟೊಂದು ತಗೋತಾ ಇದಾರೆ ಅಂತ ಅಂದ್ರೆ, ಒಂದು ಸಾಹಿತ್ಯ ಸಮ್ಮೇಳನಕ್ಕೆ ಮೂವತ್ತರಿಂದ ನಲ್ವತ್ತು ಕೋಟಿ ಕೇಳ್ತಾರೆ ಅಂತ ಅಂದ್ರೆ, ಕನಿಷ್ಠ ಐದು ಕೋಟಿನಾರು ಉಳ್ಕೊಳ್ಳುತ್ತೆ ಅಂತ ಅಂದ್ರೆ, ಎಲ್ಲೋ ಒಂದ್ ಕಡೆ
ನಾವು ಜಿಲ್ಲಾ ಸಮ್ಮೇಳನ ಮಾಡಿದ್ವಿ, ರಾಜ್ಯ ಅಖಿಲ ಭಾರತ ಸಮ್ಮೇಳನ ನಮ್ಮ ಮಂಡ್ಯದಲ್ಲೂ ಕೂಡ ನಡೆಸಿದ್ವಿ. ಆಗೆಲ್ಲ ಏನಾಗ್ತದೆ, ಸರ್ಕಾರ ಒಂದಿಷ್ಟು ಕೋಟಿ ಅಂತ ಹಣ ಕೊಡ್ತಾಯಿತ್ತು. ಉಳಿಕೆ ಅಂದರೆ ಸ್ಥಳೀಯವಾಗಿ ನಾವು ಸಂಗ್ರಹಿಸ್ಕೊಂಡು ನಾವು ಮಾಡ್ಕೊತಿದ್ವಿ ಅದನ್ನ. ಅದೀಗ ಸರ್ಕಾರನೇ ನೇರವಾಗಿ ಕೊಡ್ತಾ ಇದೆಯಲ್ಲ, ಸುಲಭ ಆಗೋಯ್ತು ಸಮ್ಮೇಳನ ಮಾಡಿಕ್ಕೆ. ಆದರೆ ಕನ್ನಡದ ಕೆಲಸ ಏನು ಮಾಡಿದರು, ಕನ್ನಡ ಶಾಲೆಗಳು ಮುಚ್ತಾ ಇವೆ, ಕನ್ನಡ ಮೀಡಿಯಂ ಕ್ಲಾಸ್ಗಳೆಲ್ಲ ಮುಚ್ಚೋಯ್ತಾ ಇವೆ. ಇದ್ರ ಕಡೆಗೆ ಯಾರು ಗಮನ ಕೊಟ್ಟಿದ್ದಾರಾ?
ಅಂದ್ರೆ ಕನ್ ಕೇವಲ ಆರ್ಥಿಕವಾಗಿ ಮಾತ್ರ ಇವರು ಮಾಡ್ತಾ ಇದಾರೆ, ಕನ್ನಡ ಪರವಾಗಿ ಏನೂ ಇಲ್ಲ ಅಂತ,
ಹಾಗಾಗಿ ನಾನು ಕೂಡ ಹ್ಞೂ ಅಷ್ಟೇ ಏನಿಲ್ಲ. ಈಗ ಮೊನ್ನೆ ಬೆಳಗಾವಿನಲ್ಲಿ ಅದು ಯಾರೋ ಕಂಡಕ್ಟರ್ ಏನೋ ಇದಾಯಿತು ಅಂದರು, ಅದ್ರ ಬಗ್ಗೆ ಏನೋ ಇರ್ತದ, ಸೊ ಏನು ಮಾತೆತ್ತಲಿಲ್ಲ. ಆಮೇಲೆ ಕ ಡಿಗ್ರಿ ಕಾಲೇಜ್ಗಳೆಲ್ಲ ಏನಾಗ್ತಾ ಇದೆ, ಪೀರಿಯಡ್ಗಳು ಕಡಿಮೆ ಮಾಡ್ತಾರೆ, ಕನ್ನಡ ಮೀಡಿಯಮ್ ಕಡಿಮೆ ಮಾಡ್ತಿದೆ ತರಗತಿಗಳನ್ನ, ಅದ್ರ ಬಗ್ಗೆ ಹೋರಾಟ ಇಲ್ಲ.
ಅದ್ರ ಬಗ್ಗೆ ಹೋರಾಟ ಇಲ್ಲ.
ಏನು ಮಾಡಿದ್ದಾರೆ, ಸಮ್ಮೇಳನ ಮಾಡಿಸೋದು ಲೆಕ್ಕ ಕೊಡೋದು, ಸಮ್ಮೇಳನ ಮಾಡೋದು ಲೆಕ್ಕ ಕೊಡೋದು. ಈ ಸಮ್ಮೇಳನ ಲೆಕ್ಕನೇ ಕೊಟ್ಟಿಲ್ಲ ಇವರು. ಅಲ್ಲಿ ನಲ್ವತ್ತು ಕೋಟಿ ಕೋಟಿ ಬಳ್ಳಾರಿಗೆ ಅಂತ ಕೇಳ್ತಾರೆ, ಏನು ಅರ್ಥ ಇದೆಯಾ ಅದರಲ್ಲಿ? ಸಾರ್ವಜನಿಕ ಹಣ ಅಲ್ಬೋದು?
ಅಂದ್ರೆ ಒಟ್ಟಾರೆ ಸರ್ವಾಧಿಕಾರಿ ಧೋರಣೆಯನ್ನ ಮಾಡ್ತಾ ಇದ್ದಾರೆ.
ಹೌದು, ಸರ್ವಾಧಿಕಾರಿ ಧೋರಣೆಯೇ.
ಅಂದ್ರೆ ಈ
ಕನಿಷ್ಠ ಸೌಜನ್ಯಕ್ಕಾದ್ರೂ ಸರ್ ಮಾನವೀಯತೆ ತಡಿ, ಮಂಡ್ಯ ಸಮ್ಮೇಳನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ, ನಾನು ಈಗ ನಡ್ಕೋಬಾರ್ದು, ಮಾರನೇ ದಿನಕ್ಕೆ ಅವ್ರನ್ನ ಜಿಲ್ಲಾ ಸಮಿತಿನ ವಿಸರ್ಜನೆ ಮಾಡಬಾರ್ದು, ಒಂದು ಕೃತಜ್ಞತೆ ಇಲ್ಲ.
ಕೃತಜ್ಞತೆ ಹೇಳು
ಕೃತಜ್ಞ
ಅಂದ್ರೆ ಒಟ್ಟಾರೆ ಮಹೇಶ್ ಜೋಶಿ ಅವರು ಇಳಿಸೋ ತನಕ ತಮ್ಮ ಹೋರಾಟವನ್ನ ಮುಂದುವರಿಸ್ತೀರಿ.
ಹೋರಾಟ ಇರ್ತದೆ.
ಎಲ್ಲರಿಗೂ ಕೇವಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರನ್ನು ಹೊರತುಪಡಿಸಿ ಕನ್ನಡಿಗರೆಲ್ಲರೂ ಆಗಿಲ್ಲ ಒಗ್ಗೂಡ್ಬೇಕು ಅನ್ನುವಂತ ಕರೆಯನ್ನ ಎಲ್ರೂ ಆಗಿಲ್ಲ ಒಗ್ಗೂಡ್ಬೇಕು ಅನ್ನುವಂತ ಕರೆಯನ್ನ ಕರೆಯನ್ನ ನೀವು ನೋಡ್ತಾ ಇದ್ದೀರಿ.
ಎಲ್ಲ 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 ಕನ್ನಡಿಗರು ಎಲ್ಲ ಸೇರಿ ಮಾಡ್ತಾರೆ, ಎಲ್ಲ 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 ಕನ್ನಡಿಗರು ಎಲ್ಲ ಸೇರಿ ಮಾಡ್ತಾ ಇರ್ತಕ್ಕಂಥ ಸಂಸ್ಥೆ ಇದು.
ವೀಕ್ಷಕರೇ, ಇಷ್ಟೊತ್ತು ಗಮನಿಸಿದ್ರಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತನ್ನ ನಾಲ್ವಡಿ ಕೃಷ್ಣರಾಜ ಒಡೆಯವರು ಆರಂಭ ಮಾಡಿದಂಥದ್ದು. ಸರ್ ಎಂ ವಿಶ್ವೇಶ್ವರಯ್ಯನವರ ಇಂದ ಹಿಡಿದು ದೊಡ್ಡ ದೊಡ್ಡ ಮಹಾನ್ ಸಾಹಿತಿಗಳು ಇಲ್ಲಿ ಬಂದು ಹೋಗಿದ್ದಾರೆ. ಇದುವರೆಗೂ ಯಾರೂ ಮಾಡದೇ ಇರುವಂತ ಆರ್ಥಿಕ ಸಂಕಷ್ಟವನ್ನ ಮಹೇಶ್ ಜೋಶಿ ಅವರು ತಂದೊಡ್ಡಿದ್ದಾರೆ. ಕೇವಲ ಹಣ, ಹಣಕ್ಕೋಸ್ಕರ ಇವರು ಏನ್ ಮಾಡ್ಲಿಕ್ಕೂ ರೆಡಿ ಅನ್ನುವಂಥದ್ದನ್ನ ಈ ಆಡಿಟ್ ರಿಪೋರ್ಟ್ಗಳು ನನ್ನ ಸಂಪೂರ್ಣ ಆಗಿದೆ. ಮತ್ತೊಮ್ಮೆ ಈ ತರ ಪ್ರಶ್ನೆಗಳೇನಾದ್ರು ಬಂದಂತ ಸಂದರ್ಭದಲ್ಲಿ ಅಂಕಿ ಅಂಶಗಳನ್ನ ತೆರೆದು ಇಡ್ಲಿಕ್ಕೆ ಅವರು ಆಡಿಟ್ ರಿಪೋರ್ಟ್ ಸಂಪೂರ್ಣ ಕೊಟ್ಟಿದ್ದಾರೆ. ಮತ್ತೆ ಇಡೀ ಕೈಪಿಡಿ ನನ್ನ ಹತ್ರ ಇದೆ. ಮುಂದಿನ ದಿನಗಳಲ್ಲಿ ಅದನ್ನು ಸಹ ಚರ್ಚೆ ಮಾಡ್ತೀನಿ, ಯಾವುದಕ್ಕೆ ಎಷ್ಟೆಷ್ಟು ಮಾಡಿದ್ದಾರೆ ಅಂತೇಳಿ. ಈಗ ಒಂದು ತುಣುಕನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ, ಯಾವುದಕ್ಕೆ ಹೇಗೆ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತೇಳಿ. ಇಂಥ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಇರ್ಬೇಕಾ? ಇವ್ರು ಯಾವುದೋ ಒಂದು ಮಹಿಳೆಯರನ್ನ ಅಗೌರವ ಮಾಡುವಂತ ಅಧ್ಯಕ್ಷರು ಇರ್ಬೇಕಾ? ಆಜೀವ ಸದಸ್ಯತ್ವಕ್ಕೆ ಒಂದಿಷ್ಟು ಹಣ ಅಂತ ಇರ್ತದೆ, ಆ ಹಣವನ್ನ ಕೊಟ್ಟಂತವ್ರದ್ದು ಹಣ ದುರುಪಯೋಗ ಅಲ್ದೇನೆ ಸರ್ಕಾರದಿಂದ ಹಣ ಪಡ್ಕೊಳ್ಳುವಂತ ಸಾರ್ವಜನಿಕರ ತೆರಿಗೆ ದುಡ್ಡನ್ನ ಹಾಳು ಮಾಡ್ತಾ ಇರುವಂತ ಇಂಥ ಅಧ್ಯಕ್ಷ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಇರಬೇಕಾ? ಸೊ ತಾವು ಸಹ ನಮ್ಮ karunaadutimes ಡಿಜಿಟಲ್ ಮೀಡಿಯಾದಲ್ಲಿ ಸಂದೇಶವನ್ನ ಕಳಿಸಬಹುದು, ಹಂಚ್ಕೋಬಹುದು. ತಾವು ಸಹ ಈ ಹೋರಾಟದ ಒಂದು ಭಾಗವಾಗಿ ಇಂಥ ಅಧ್ಯಕ್ಷ ನಮಗೆ ಬೇಡ, ಈ ಉಳಿದಂತ ಅವಧಿಗೆ ಮತ್ತೊಬ್ಬ ಒಳ್ಳೆಯ ಕೃತಜ್ಞತಾ ಭಾವ ಇರುವಂತಹ ಕನ್ನಡದ ನಾಡು ನುಡಿಯ ಪರವಾಗಿ ಹೋರಾಟ ಮಾಡುವಂತಹ, ಎಚ್ಚರಿಸುವಂತಹ ನಾಯಕ, I mean ಒಬ್ಬ ಅಧ್ಯಕ್ಷ ಬೇಕಾಗಿದೆ. ಅವ್ರ ಪರವಾಗಿ ನಾವಿರೋಣ. ಈ ಅಂತ ಈ ಅಧ್ಯಕ್ಷರನ್ನ ಅಮಾನತು ಮಾಡಲಿಕ್ಕೆ ಸರ್ಕಾರವನ್ನು ಒತ್ತಾಯಿಸೋಣ. ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಂದು ವಿಚಾರವಾಗಿ ತಮ್ಮ ಮುಂದೆ ನಮಸ್ಕಾರ.